ದೊಡ್ಡ ಗೋಣಿನೇ ತಗೊಂಡ್ ಬಂದಿದ್ದೇವೆ ನಾವು ಇವತ್ತು ಎಕ್ಸ್ಚೇಂಜ್ ಕೊಡ್ಲಿಕ್ಕೆ. ನಿಮ್ಮನೇಲಿ ಕೂಡ ಸುಮಾರು ಓಲ್ಡ್ ಐಟಮ್ಸ್ ಏನಾದ್ರೂ ಇದ್ರೆ ಇಲ್ಲಿ ನೀವು ತಂದು ಕೊಡ್ಬಹುದು. ಕುಕ್ಕರಲ್ಲಿ ಎಲ್ಲ ನೀರ್ ಬೀಳುತ್ತಲ್ಲ, ಬಿದ್ದು ಅದು ಈಗ ಬ್ಲಾಕ್ ಆಗಿದೆ. ನಾವು ಸರ್ವಿಸ್ ಕ್ಯಾಂಪ್ ಅಂದ್ರೆ ಅದು ನಿಮ್ ಫ್ರೀ ಮಾಡಿ ಕೊಡ್ತೀರಾ ನಮ್ಗೆ?
ಅದಕ್ಕೆ ಹಾ, ಫ್ರೀ ಸರ್ವಿಸ್ ಕ್ಯಾಂಪ್ ಇರ್ತದೆ ಮೇಡಮ್. ನಾವು.
ಇಷ್ಟು ಐಟಮ್ ನಾನು ಬೈ ಮಾಡಿದೆ ಇವಾಗ.
ಇದು ನೋಡು ರೋಯ್.
ನಿನ್ನ ಕೂದಲು ತೆಗಿಯಾ
ಕಾಫಿ ಇದನ್ನು ಇದು ಮಾಡ್ತಿದ್ದ ಹಾ, ನೋಡ್ತಿದ್ದ.
ಅಂತ ಹೊಡೀತಿದ್ದ.
ಅದನ್ನು ಹಿಡ್ಕೊಂಡೆ, ಹಿಡ್ಕೊಂಡು ಹೊರಗೆ ಬಿಸಾಡಿದೆ.
ಹಾ ಹ್ಮ್
ಅದಕ್ಕೆ ತಲೆ ತಿರುಗಿದೆ ಇರ್ಬೋದು, ನೆಕ್ಟರ್ ಕುಡಿದು ಬಿಸಾಡಿದೆ.
ಹ್ಮ್
ಅದು ಆ, ಹಾರಿ ಹಾರಿ ವಾಪಸ್ ಮ- ಇಲ್ಲೇ ಬಂತು. ನಾನು ಅಲ್ಲೇ ಇಟ್ಟಿದ್ದೆ, ಹಂಗೆ ಇಟ್ಟಿದ್ದೀನಿ ಅಷ್ಟೇ.
ಅದಕ್ಕೆ ನೀನು ಇಷ್ಟ ಅದಿಯಂತೆ. ನೀವು ಇನ್ನೂ ಕೂಡ ಸ್ನಾನ ಮಾಡಲಿಲ್ಲವಾ?
ಯಾರು ಹೇಳಿದ್ ನಿಂಗೆ ಸ್ನಾನಕ್ಕೆ ಹೋಗ್ತೀನಂತ?
ಹೇಳಿದಲ್ಲ.
ಹೇಳಿದ್ ನಾನು ಸ್ನಾನಕ್ಕೆ ಹೋಗ್ತೀನಿ, ಈಗ ಹೋಗ್ತೀನಿ ಅಂತ ಹೇಳಿದ್ನಾ? ನಾನು ಬಟ್ಟೆ ರೆಡಿ ಮಾಡ್ತಾ ಇದ್ದೆ. ನಮ್ಗೆ ಈಗ ಹೊರಗಡೆ ಹೋಗ್ಲಿಕ್ಕಿಲ್ವಾ?
ಓ, ಸ್ಕ್ಯಾಮರ್ ನೀವು.
ಹಾ, ಮತ್ತೆ ಪಾರ್ಟಿಗೆ ಹೋಗುವಾಗ ಸ್ನಾನ ಮಾಡುದು. ಏಯ್ ಸುಮ್ಮನೆ, ಪಾರ್ಟಿಗೆ ಹೋಗುವಾಗ ಸ್ನಾನ ಮಾಡುದು ಈಗ ಬೇಡ, ಈಗ ಹೊರಡು ರಾಯ್ ನೀನು ಕೂಡ.
ಆಯಿತು.
ಹೋಯ್ತು ಹೋಯ್ತು.
ಚಿಟ್ಟೆ ಹೋಯ್ತಂತೆ ಇಲ್ಲಿ ಬಿದ್ದು. ಓಕೆ, ನಾನು ಡ್ರೆಸ್ ಹಾಕಿ ಬರ್ತೀನಿ.
ಹುಷಾರಿಲ್ಲ.
ಹ್ಞೂ ಹ್ಞೂ ಸ್ಟಾರ್ಟ್.
ಓಕೆ, ಇನ್ನು ಇದು ಸ್ವಲ್ಪ ಮೇಲೆ ಇಡೋಣ ಅಂತ ಹೇಳಿ. ಮತ್ತೆ ಇನ್ನೊಂದೇನಂದ್ರೆ, ಇದು ಅಲ್ಲಿ ಮೇಲೆ ಇತ್ತು ನಂದು. ನಾನು ಅದು ಟಿಶ್ಯೂ ಎಲ್ಲ ಬಾಕ್ಸ್ ಎಲ್ಲ ತಗೊಂಡು ಬಂದಿದ್ದೆ ನೋಡಿ, ಹೊಸತು ಹೊಸತು. ಅದು ನಾನು ಇಲ್ಲಿ ಇಡಿಸಿದ್ದು. ಈ ಮಂಗ ಯಾವಾಗ ತಗೊಂಡೋಗಿ ಅಲ್ಲಿ ಮೇಲೆ ಇಟ್ಟಿದ್ದಾನಂತ ನಂಗೆ ಗೊತ್ತಿಲ್ಲ. ಇವಾಗ ಸಿಕ್ತು ಅದನ್ನು. ಮತ್ತೆ ಮೊನ್ನೆ ಅಮ್ಮನಿಗೆ ಬೆಡ್ಶೀಟ್ ತಗೊಂಡು ಬಂದ, ಅದೆಲ್ಲ ಇದರಲ್ಲಿ ಉಂಟು. ಸಿಕ್ತಾ ಈಗ ಓಲ್ಡ್ ಪಾತ್ರೆ ಅಲ್ಲಿ ಇಟ್ಟಿದ್ದಲ್ಲ ಅವತ್ತು, ಮಿಕ್ಸಿ ಮತ್ತೆ ಇದು.
ಅದು ಸಿಕ್ತಿಲ್ಲ. ಯಾವ ಪಾತ್ರೆ?
ಓಕೆ, ನಾನು ಅದು ರಾಯ್, ನಾನು ಅಲ್ಲಿ ಮೇಲೆ ಸಿಕ್ಕಿದ್ದು ಓಲ್ಡ್ ಗುಜರಿ ಕೊಡ್ಬೇಡ ಹೇಳಿದೆ, ಇಟ್ಟಿದ್ಯಲ್ಲ?
ಆಕಳಿಗೆ.
ಇಲ್ಲ, ಅದು ಕೊಟ್ಟಿದೆ.
ನಿಂಗೆ ಇಡ್ಲಿಕ್ಕೆ ಹೇಳಿದಲ್ಲ,
ಅಪ್ಪ ಕೊಟ್ಟಿ ಕೊಡು ಅಂತ ಹೇಳಿದ್ರು.
ಅದು ಯಾಕೆ ನಿನಗೆ ಅದು
ನಾನು ಹೇಳಿದಲ್ಲ ಅದು ಎಕ್ಸ್ಚೇಂಜ್ ಮಾಡೋಣ.
ಬೇಡ? ಅದು ಗುಜಿರಿ ಗುಜಿರಿಗೆ ಹೋಗ್ಲಿ ಸುಮ್ಮನೆ ಯಾಕೆ?
ಸುಮ್ಮನೆ ಹೇಳ್ಬಿಡಿ, ನಾನು ಅದು ಇಟ್ಟಿದ್ ಇಟ್ಟಿದೆಯಲ್ಲ ಸತ್ಯ
ಇಲ್ಲ ಇಲ್ಲ, ಸತ್
ಕಾರಲ್ಲಿ ಹಾಕಿದ್ವಿ, ಅದು ಉಂಟು.
ಉಂಟಾ?
ಹಾ, ಅದು ಗುಜಿರಿ ಕೊಂಡು ಹೋಗ್ತೇನೆ ನಾನು.
ರಾಯ್, ಅದು ತೆಗೆದು ಸಪ್ರೇಟ್ ಆಗಿಡು. ಅದು ನಾನು ಹೇಳಿದಲ್ಲ ನಿಂಗೆ, ಅದು ಎಕ್ಸ್ಚೇಂಜ್ ಕೊಡ್ಲಿಕ್ಕೆ ಉಂಟಂತ ಹೇಳಿ, ಅದಕ್ಕೆ ಕೊಡೋಣ.
ಹೌದು.
ನಾವು ಅವತ್ತು ಕೂಡ ಕೊಟ್ಟು ನಮಗೆ ಫ್ರೈಯಿಂಗ್ ಪ್ಯಾನ್ ಎಲ್ಲ ತಗೊಂಡು ಬರ್ಲಿಲ್ವಾ? ಉದಯ ಕಿಚನ್ಸ್.
ಹಾ, ಆವಾಗ
ಎಂತ ಗೊತ್ತುಂಟಾ, ಕೆಲವು ಓಲ್ಡ್ ಐಟಮ್ಸ್ ಎಲ್ಲ ತೆಗಿಯಾ. ನೀನೆಂತ ನನ್ನ ನೋಡ್ಕೊಂಡು ನಿಂತಿದ್ದಿ?
ಅದು ಸಿಕ್ತಿಲ್ಲ ನಂಗೆ.
ಆ ಸೈಡ್ ನೋಡಿ,
ಅಮ್ಮ, ಅದು ಓಲ್ಡ್ ಮಿಕ್ಸಿ ಇತ್ತಲ್ಲ, ಅದೆಲ್ಲಿ ಉಂಟಮ್ಮ? ಅಮ್ಮ, ಓಲ್ಡ್ ಮಿಕ್ಸಿ ಇತ್ತಲ್ಲ, ಅದೆಲ್ಲಿ ಉಂಟು?
ಹಾ, ನಮ್ಮದು ಎಲ್ಲಿ ಉಂಟು ಓಲ್ಡ್ ಮಿಕ್ಸಿ?
ಒಂದಿತ್ತಲ್ಲ,
ಅಲ್ಲೇ ಕೊರ್ನೆ ಮಿಕ್ಸಿ ನೀವು.
ಅದು ಮೊದಲೇ ಆಂಟಿ ಮಾಡಿದದ್ದು.
ಅದು ಅಲ್ಲಿಂದ ತರುವಾಗ ಎಲ್ಲಿ ಇಟ್ಟಿದೆ? ಬಾಕ್ಸಲ್ಲಿ ಇರಬೇಕು.
ಅದೇ ಇಲ್ಲೇ ಇಟ್ಟಿದ್ದ ನೆನಪು ನನಗೆ.
ಇಲ್ಲಿಲ್ಲ.
ಮತ್ತೊಂದು ಅದು ಇಪ್ಪತ್ತೈದು ಸಾವಿರದ್ದು ಅದು ಬೇಕು. ಅದು
ಅದಲ್ಲಮ್ಮ, ಏ
ಅದಲ್ಲಮ್ಮ,
ಹೌದು
ಅದು ಕೊಡುದಿಲ್ಲ ನಾನು, ಇನ್ನೊಂದು.
ಅದಲ್ಲ.
ಹೌದು, ಮತ್ತೊಂದಿತ್ತು.
ಮತ್ತೆ ಕುಕ್ಕರ್,
ಈ ಸೈಡ್ ನೋಡಿದ್ಯಾ? ಈ ಸೈಡ್ ನೋಡಿ, ಈ ಸೈಡ್.
ಹಾ, ಅದನ್ನು
ಕುಕ್ಕರ್ ಎಲ್ಲ ಎಲ್ಲಿ?
ಸೈಡ್ ಇಲ್ಲ, ಅದೆಂತ ಇಲ್ಲ.
ಓಲ್ಡ್ ಕುಕ್ಕರ್ ಎಲ್ಲ ಇತ್ತಲ್ಲ, ಅದೆಲ್ಲಿ ಉಂಟಮ್ಮ?
ಮೇಲೆ ಇರಬೇಕು. ಅವನ ಅವನ ಹತ್ರ ಕೇಳಿ, ಅವನು ಎಲ್ಲಿ ಇಟ್ಟಿದ್ದಾನೆ ಅಂತ.
ತೆಗಿಯ.
ನಂಗೆ ಗೊತ್ತಿಲ್ಲ, ನನ್ನ ಹತ್ರ ಹೇಳ್ಬೇಡಿ.
ಅವತ್ತು ಅಲ್ಲಿಂದ ಪ್ಯಾಕ್ ಮಾಡಿ ತಂದಿದೆಯಲ್ಲ ಮಗ, ಅವಾಗ ಅದು ಅದು ಒಂದು
ಇಲ್ಲಿ ಎಂತ ಇಲ್ಲ, ಇಲ್ಲಿ ನಾನು ಹೊಸ ಪಾತ್ರೆ ಮಾತ್ರ ಇಟ್ಟಿದ್ದೇನೆ.
ಹಾಗಾದ್ರೆ ಆ ಕಿಚನ್ ಅಲ್ಲಿ ನೋಡು, ಮೇಲೆ ಹೋಗು
ಹಳದಿ ಪಾತ್ರೆ
ಆ ಕಿಚನ್ ನೋಡು, ಅಲ್ಲಿ ಇರ್ಬೇಕು.
ಹೋಗು, ಬೇಗ ಹೋಗು. ಇದು ಇಡು, ಇಡು ಮೇಲೆ ಇಡು, ಮತ್ತೆ ಹೋಗು. ಎಂತ ಗೊತ್ತುಂಟಾ, ಇದು ಓಲ್ಡ್ ಪಾತ್ರೆ ಎಲ್ಲ ಇರುತ್ತೆ ನೋಡಿ, ಅದನ್ನು ನೀವು ಬಿಸಾಡ್ಬೇಡಿ. ಅದನ್ನ ನಾವೆಂತ ಮಾಡೋದು, ಎಲ್ಲ ಇಡುವುದು ನಾನು ಮತ್ತು ಅಮ್ಮ. ಇವರೆಂತ ಮಾಡೋದು ಗೊತ್ತುಂಟ, ಎಲ್ಲಿ ಸಿಕ್ಕಿದ್ರೆ ಅದನ್ನು ಗುಜರಿ ಕೊಡುದು. ಗುಜರಿಯಲ್ಲಿ ಏನು ಸಿಗುದಿಲ್ಲ ನಮಗೆ, ಎಂತ ಕೂಡ ಸಿಗುದಿಲ್ಲ.
ಹೌದು.
ಇಲ್ಲಿ ಯಾರು ಅಲ್ಲಿ ತನಕ ಹೋಗ್ತಾರಂತ ಹೇಳುದು.
ಅದು
ನಾವು ಈಗ ಮಂಗಳೂರು ಹೋಗ್ತಾ ಇರ್ತೀವಲ್ವಾ, ಅವಾಗ ಕೊಟ್ರೆ ಆಯ್ತು ಅಂತ ಹೇಳಿ. ಈಗ ನಮ್ಗೆ ಕೆಲ
ಅಲ್ಲ, ಇನ್ನು ಎಂತ ಮಾಡ್ಬೇಕು ಗೊತ್ತುಂಟಾ, ಅವನ ಕಿವಿಗೆ ಒಂದು ತೂತು ಮಾಡಿ
ಹಾಂ
ಅಲ್ಲಿ ಹಾ
ಅದಕ್ಕೆ ಒಂದು ಹಗ್ಗ ಕಟ್ಟಬೇಕು.
ಓ
ಮತ್ತೆ ಇವನು ಅವನು ಕೊಡ್ತಾನೆ, ಅವನ ಕಿವಿಗೆ ಸಹ ಇಬ್ಬರು.
ಆಯ್ತು.
ಆ
ಹ್ಮ್ ಹ್ಮ್
ಈಗ ಪಾತ್ರೆ ಅಲ್ಲ
ಆಗ ಗೊತ್ತ ಎಳೆಯುವಾಗ ಗೊತ್ತಾಗ್ತದೆ, ಹಾ ನೆನಪು ಬರ್ತದೆ, ಹಾ ಅದು ಅಲ್ಲಿ ಇಡ್ಲಿಕ್ಕೆ ಅಂತ.
ಅದೇ ಬೇರೆ ಕಡೆ ನಂಗೆ ಗೊತ್ತಿಲ್ಲ ಎಲ್ಲಿ ಎಲ್ಲ ಎಕ್ಸ್ಚೇಂಜ್ ಉಂಟಂತ ಹೇಳಿ, ಆದರೆ ಅಲ್ಲಿ ನಾವು ಕೊಟ್ಟಿದ್ವಿ ಮೊದಲು, ಹಾಗೆ ನನಗೆ ಗೊತ್ತು. ಉದಯ ಕಿಚನ್ ಅಂತ ಕಂಕನಾಡಿ ಹತ್ರ ಒಂದು ಉಂಟು, ಬೈಪಾಸ್ ಹತ್ರನೇ ಬರುತ್ತೆ. ನೀವು ಸುಮಾರು ಸಲ ನೋಡಿರ್ಬೋದು ಆ ಸೈಡ್ ಬಸ್ಸಲ್ಲೆಲ್ಲ ಹೋಗುವಾಗ. ಅಲ್ಲಿ ನೀವು ನಿಮ್ಮ ಹಳೆ ಪಾತ್ರೆ ಎಲ್ಲ ಕೊಟ್ಟರೆ ಉಂಟಲ್ಲ, ಅಲ್ಲಿ ಅವ್ರು ನಿಮಗೆ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ. ಅದರ ಮೇಲೆ ಎಷ್ಟು ಇದು ಬರುತ್ತೆ ನೋಡಿ, ಅದು ಪರ್ಸೆಂಟೇಜ್ ಕಟ್ ಮಾಡಿ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ ನಿಮಗೆ. ಹಾಗೆ ನಾನು ಎಣಿಸಿದೆ ಸುಮಾರು ಪಾತ್ರೆ ಉಂಟು, ಅದನ್ನೆಲ್ಲ ತಗೊಂಡೋಗೋಣ ಹಾಗೂ ಎಕ್ಸ್ಚೇಂಜ್ ಮಾಡಿಬಿಡೋಣ. ಇನ್ನು ಇಟ್ಟರೆ ಉಂಟಲ್ಲ ಅಲ್ಲಿ ಮತ್ತೆ ಇಡ್ಲಿಕ್ಕೆ ಬೇಡ, ನನಗೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಲ್ವಾ, ಕೆಲಸ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಎಲ್ಲ ಕೊಟ್ಬಿಡೋಣ ಅಂತ ಹೇಳಿ. ಹೇಗೂ ಪಾರ್ಟಿಗೆ ಹೋಗ್ಲಿಕ್ಕೂ ಲೇಟ್ ಉಂಟು, ಟೈಮ್ ಉಂಟು, ಬೇಗನೆ ಹೋಗಿ ಬರುವುದು, ಆಮೇಲೆ ಹೊರಡುದು ಅಂತೇಳಿ. ಅಷ್ಟೊತ್ತಿಗೆ ಇವರದೆಲ್ಲ ಸ್ನಾನ ಆಗಿ ರೆಡಿ ಆಗ್ತಾರೆ ಇವರು, ಕರೆಕ್ಟ್ ಆಗುತ್ತೆ. ನಾನು ರಾಯ್ ಮತ್ತು ಇವರು ಹೋದ್ರೆ ಆಯ್ತು ಅಲ್ವಾ ಅಮ್ಮ?
ಹ್ಮ್ ನಾವು ಬೇಡವಾ?
ನೀವು ಬನ್ನಿ. ಓಕೆ, ಇವಾಗ ಹೊರಟೆ ನಾನು ಇಲ್ಲಿಗೆ ಹೋಗ್ಲಿಕ್ಕೆ. ಈ ಡ್ರೆಸ್ ಹಾಕಿದ್ದೀನಿ, ಸಿಂಪಲ್ ಸಾಕು. ಈಗ ಮತ್ತೆ ಪಾರ್ಟಿಗೆ ಬೇರೆ ಹಾಕೋಣ ಅಲ್ವಾ, ಈಗ ಸಾಕು ಇದು. ಹೋಗೋಣವಾ? ನೀನು ಅದೇನಾ ರಾಯ್
ಹೋಗೋಣ. ಹಾ ಇದೆ, ಸರಿ ಉಂಟಲ್ಲ.
ಶರ್ಟ್ ಅದೇ ಹಾಕ್ತೀಯಾ ಈಗ ಕೂಡ ಮತ್ತೆ ಕೂಡ?
ಹಾ ಶರ್ಟ್ ಮಾತ್ರ, ಪ್ಯಾಂಟ್ ಚೇಂಜ್ ಮಾಡ್ತೀನಿ. ಪ್ಯಾಂಟಿಗೆ ಪಾರ್ಟಿಗೆ
ಪ್ಯಾಂಟಿಗೆ ಪಟ್ಟಿಗೆ
ಪಾರ್ಟಿಗೆ ಪಾರ್ಟಿ ಟೈಪ್, ಈಗ ಇದು ಫಾರ್ಮಲ್.
ಚಂದ ಅಂತೆ, ಚಂದ ಅಲ್ಲ ನೀನು.
ಮತ್ತೆಂತ,
ಬನ್ನಿ, ಆಗ್ಲಿಲ್ಲ ನಿಮ್ದು.
ಆಯ್ತು, ಹೋಗುವ.
ಹೋಗ ಹೋಗೋಣ.
ಹೋಗ.
ಓಕೆ, ಇವಾಗ ಹೊರಟೆ ನಾವು. ನಾನು, ನನ್ನ ಕ್ಯಾಮ್ರಾಮ್ಯಾನ್ ಹಾಗೂ ನನ್ನ ಡ್ರೈವರ್, ಎಷ್ಟು ಜನ ನಾವು ಹೊರಟಿದ್ದೀವಿ. ಇನ್ನು ಇಲ್ಲಿಂದ ಸೀದಾ ಕಂಕನಾಡಿ. ಈ ಸುಮಾರು ವರ್ಷದಿಂದ ಇದೆ, ಒಳ್ಳೆ ಕಸ್ಟಮರ್ ಕೂಡ ಬರ್ತಾ ಇರ್ತಾರಲ್ಲಿ. ಹಾಗೆ ನಿಮಗೆ ಕೂಡ ಇವತ್ತು ತೋರ್ಸೋಣ ಅಂತ ಹೇಳಿ, ಹೆಲ್ಪ್ ಆಗುತ್ತಲ್ವಾ ಇಂಥದ್ದೆಲ್ಲ ವೀಡಿಯೋಸ್. ಹಾಗೆ ನೋಡೋಣ, ಹೋಗೋಣ. ದೊಡ್ಡ ಗೋಣಿನೇ ತಗೊಂಡು ಬಂದಿದ್ದೀವಿ ನಾವು ಇವತ್ತು ಎಕ್ಸ್ಚೇಂಜ್ ಕೊಡಲಿಕ್ಕೆ. ನೋಡೋಣ ಯಾ ಎಂತೆಲ್ಲ ಸಿಗುತ್ತೆ ಅಂತ ಹೇಳಿ.
ಹಾಯ್, ನಮಸ್ತೆ. ಇದು ನಮ್ದು ಸ್ವಲ್ಪ ಓಲ್ಡ್ ಐಟಮ್ಸ್ ಇತ್ತು ಇದರಲ್ಲಿ, ಇವತ್ತು ಸಿಕ್ಕಿದ್ದು ನಾನು ತಗೊಂಡು ಬಂದಿದ್ದೀನಿ.
ಓಕೆ, ಇದೆ ಮ್ಯಾಮ್.
ನಿಮ್ಮದು ಇಲ್ಲಿ ಎಕ್ಸ್ಚೇಂಜ್ ಉಂಟಲ್ಲ? ನಾನು ಆ ಸಲ ಕೂಡ ಕೊಟ್ಟಿದ್ದೆ ಕೆಲವು ಎಕ್ಸ್ಚೇಂಜ್, ಹಾಗೆ ನಾನು ಇದನ್ನು ತಗೊಂಡು ಬಂದಿದ್ದೀನಿ ನೋಡಿ ಅಂತ. ಇದರಲ್ಲಿ ಯಾವುದಾದ್ರು
ಎಕ್ಸ್ಚೇಂಜ್ ಆಫರ್ ಇದೆ. ಎನಿ ಐಟಮ್ ಕೂಡ ನಿಮಗೆ ಎಕ್ಸ್ಚೇಂಜ್ ಆಫರ್ ಮಾಡ್ಬೋದು.
ಮಾಡ್ಬೋದಲ್ಲ? ಓಕೆ, ಅಂದರೆ ಎಕ್ಸ್ಚೇಂಜಿಗೆ ನಾನು ತೊಗೊಂಡು ಬಂದಿದ್ದು ನೋಡಿ, ನಾನು ಅಂದರೆ ಪ್ರೆಸ್ಟೀಜ್ ಇದೆ ತೊಗೊಂಡು ಬರಲಿಲ್ಲ ಇಲ್ಲಿ.
ಎನಿ ಕಂಡೀಷನ್, ಯಾವ ಬ್ರ್ಯಾಂಡ್ ಕೂಡ ನಡೀತದೆ ಮ್ಯಾಮ್.
ಆಗುತ್ತಲ್ಲ? ಮತ್ತು ಅಲ್ಯೂಮಿನಿಯಂ ಅದು ಇದೆಲ್ಲ ಆಗುತ್ತಲ್ಲ?
ಎಲ್ಲ ಐಟಮ್ ತಗೊಳ್ತೇವೆ.
ಯಾಕೆಂದರೆ ಆ ಸಲ ನಾನು ಕೆಲವು ಫ್ರೈಯಿಂಗ್ ಪ್ಯಾನ್ ಮಾತ್ರ ಕೊಟ್ಟಿದ್ದು, ಹಾಗೆ ನಂಗೆ ಗೊತ್ತಿರಲಿಲ್ಲ.
Non stick item, steel item, aluminium ಐಟಮ್ಸ್ ಎಲ್ಲ ಐಟಮ್.
ಎಲ್ಲ ಆಗತ್ತೆ. ಒಂದು ಮಿಕ್ಸಿ ಇದು
ಮಿಕ್ಸಿ ಕೂಡ ಎಕ್ಸ್ಚೇಂಜ್ ಆಫರ್ ಇದೆ, ಗ್ಯಾಸ್ ಸ್ಟವ್ ಕೂಡ ಎಕ್ಸ್ಚೇಂಜ್ ಆಫರ್ಸ್ ನಡೀತದೆ ಎಲ್ಲ.
ಓ ಎಲ್ಲದರಲ್ಲಿ ಸಿಗುತ್ತಲ್ಲ ಹಾಗಾದರೆ? ಓಕೆ ಓಕೆ, ನೋಡಿ ಅಂತೆ ಇದು ಎಷ್ಟು ಏನು ಸಿಗುತ್ತೆ ಅಂತ ಹೇಳಿ.
ಓಕೆ, ಬನ್ನಿ ಮ್ಯಾಮ್.
ಓಕೆ ಓಕೆ, ನಾನಿಲ್ಲಿ ಈಗ ಸ್ವಲ್ಪ ಡೌಟಲ್ಲಿ ಸ್ವಲ್ಪ ಮಾತ್ರ ತೊಗೊಂಡು ಬಂದಿದ್ದೀನಿ. ಈಗ ಇದು ವರ್ಕ್ ಆಗುತ್ತಾ ನೋಡಬೇಕು. ಇನ್ನೂ ಕೂಡ ಉಂಟು ಮನೆಯಲ್ಲಿ ಓಲ್ಡು, ನಿಮ್ಮ ಮನೆಯಲ್ಲಿ ಕೂಡ ಸುಮಾರು ಓಲ್ಡ್ ಐಟಮ್ಸ್ ಏನಾದರೂ ಇದ್ದರೆ ಇಲ್ಲಿ ನೀವು ತಂದು ಕೊಡ್ಬೋದು. ಎಲೆಕ್ಟ್ರಾನಿಕ್ಸ್ ಕೂಡ ಆಗುತ್ತೆ ಅಂತ ಹೇಳಿದ್ರು. ಹಾಗೂ ಫ್ರೈಯಿಂಗ್ ಪ್ಯಾನ್ ಇರಲಿ, ಕುಕ್ಕರ್ ಇರಲಿ, ಸುಮಾರು ಇರುತ್ತೆ. ನಾವು ಸುಮ್ಮನೆ ಬಿಸಾಡ್ತೀವಿ ಅದು ಅಥವಾ ಹಾಗೇನೆ ಅದನ್ನು ಇಡ್ತೀವಿ ನಾವು. ಅದನ್ನು ಇಲ್ಲಿ ತಂದು ನೀವು ಕೊಟ್ಟರೆ ನಿಮಗೆ ಹೊಸತು ಐಟಮ್ ಕೂಡ ಸಿಗುತ್ತೆ, ಅದರೊಂದಿಗೆ ಎಕ್ಸ್ಚೇಂಜ್ ಕೂಡ ಆಗುತ್ತೆ. ನೋಡೋಣ ಏನು ನನಗೆ ಸಿಗುತ್ತೆ ಏನಂತ ನೋಡ್ತೀನಿ ಫಸ್ಟ್. ಓಕೆ, ಇದು ಕುಕ್ಕರ್ ಓಲ್ಡ್ ನೋಡಿ, ಎಲ್ಲ ಹೋಗಿದೆ. ಇದು ಆಗುತ್ತಾ? ಇದು
ಹಾ, ಇದಾಗುತ್ತೆ. ಮತ್ತೆ ನಾನ್ ಸ್ಟಿಕ್ ಐಟಮ್ಸ್ ಇದೆ.
ಇದು ನೋಡಿ, ಇವತ್ತು ಕ್ಲೀನ್ ಮಾಡುವಾಗ ಸಿಕ್ಕಿದ್ದು ನನಗೆ. ಫುಲ್ ಓಲ್ಡ್ ಆಗಿದೆ, ಸುಮ್ಮನೆ ಬಿಸಾಡ್ಲಿಕ್ಕೆ ಮನಸ್ಸು ಬರಲಿಲ್ಲ. ನಾನು ಆ ಸಲ ಇಲ್ಲಿ ಕೊಟ್ಟಿದ್ದೆ, ಹಾಗೆ ನಾನು ಎನಿಸಿದೆ ಇಲ್ಲಿ ನೋಡೋಣ ಸಿಗುತ್ತಾ ಏನಂತೇಳಿ. ನೋಡಿ ಎಲ್ಲ ಹೋಗಿದ್ದೆ. ಇದು ನಮ್ದು ಕೆಲವು ಕೆಲಸದವರೆಲ್ಲ ಇದ್ರಲ್ಲ, ಅವರದೆಲ್ಲ ಇತ್ತು, ಅದನ್ನು ಕೂಡ ಎತ್ಕೊಂಡು ಬಂದಿದ್ದೀನಿ ನಾನು. ಓಕೆ ಓಕೆ, ಫಸ್ಟಿಗೆ ಅದನ್ನು ತೂಕ ಮಾಡ್ತಾರೆ ಅವರು, ತೂಕ ಮಾಡಿ ನೋಡ್ತಾರೆ. ಹಾಗೆ ಮೇಲೆ ಹೋಗೋಣ ಬನ್ನಿ. ಹೊರಗಡೆಯಿಂದ ನೋಡ್ಲಿಕ್ಕೆ ಇದು ತುಂಬಾ ಚಿಕ್ಕ ಶಾಪ್ ರೀತಿ ಕಾಣುತ್ತೆ, ಆದ್ರೆ ತುಂಬಾ ದೊಡ್ಡದಿದೆ ಹಾಗೂ ಒಳ್ಳೆ ಕಲೆಕ್ಷನ್ ಕೂಡ ಇದೆ. ಒಮ್ಮೆ ನಾನು ತೋರಿಸ್ತೀನಿ ನಿಮ್ಗೆ ಫುಲ್ ಕಲೆಕ್ಷನ್ ಕೂಡ. ಓ ಓಕೆ, ಇಷ್ಟು ಸಿಗುತ್ತಲ್ಲ.
ಹೌದೌದು.
ಓಕೆ, ನನಗೆ ಇಲ್ಲಿ ಇದ್ರದ್ದು ಅಮೌಂಟ್ ಇದು ಸಿಕ್ತು ಎಕ್ಸ್ಚೇಂಜ್ ಮಾಡಿ. ಇದ್ರದ್ದು ನಾವು ಬೇಕಿದ್ರೆ ಏನು ಕೂಡ ಪರ್ಚೇಸ್ ಮಾಡ್ಬೋದು.
ಏನು ಐಟಮ್ ಪರ್ಚೇಸ್? ಕುಕ್ಕರ್ ನಿಮಗೆ ಹೊಸದು ಬೇಕಿದ್ರೆ ಕುಕ್ಕರ್ ಪರ್ಚೇಸ್ ಮಾಡ್ಬೋದು. ಹಾಗೆ ಒಂದಕ್ಕೆ ಒಂದು ಎಕ್ಸ್ಚೇಂಜ್ ಆಗ್ತದೆ.
ಓಕೆ, ಹಾಂ ಓಕೆ,
ನಾನ್ ಸ್ಟಿಕ್ ಬೇಕಿದ್ರೆ ನಾನ್ ಸ್ಟಿಕ್ ಆಗಿದೆ ಸೇಮ್, ಒಂದಕ್ಕೆ ಒಂದು ಎಕ್ಸ್ಚೇಂಜ್ ಮಾಡ್ಬೋದು.
ಎಕ್ಸ್ಚೇಂಜ್ ಮಾಡ್ಬೋದು. ಈಗ ಇಷ್ಟು ಸಿಕ್ತು ನನಗೆ. ನಾನು ನಿಮಗೆ ಕೂಡ ಅದೇ ಹೇಳೋದು, ಸುಮ್ಮನೆ ಮನೆಯಲ್ಲಿ ವೇಸ್ಟ್ ಆಗುತ್ತೆ ಇದನ್ನು, ಅಥವಾ ನಾವು ಸ್ಕ್ರಾಪಿಗೆ ಹಾಕ್ತೀವಿ, ಏನು ಸಿಗುದಿಲ್ಲ ಅಲ್ಲಿ. ಅದನ್ನು ನಾವು ಇಲ್ಲಿ ತಂದು ಕೊಟ್ಟರೆ ನಮಗೆ ಬೇರೆ ಹೊಸ ಪಾತ್ರೆ ಆದರೂ ಸಿಗುತ್ತೆ. ಇರಲಿ ನಿಮಗೆ ನಾನ್ ಸ್ಟಿಕ್ ಇರಲಿ, ಸ್ಟೀಲ್ ಇರಲಿ, ಅಲ್ಯೂಮಿನಿಯಂ ಇರಲಿ, ಮತ್ತು ಇದು ಹಾರ್ಡ್ ಎನೋಡೈಸ್ ಹಾಂ ಇಂಥದ್ದು ಎಲ್ಲ ಕೂಡ ಸಿಗುತ್ತೆ. ನಾನಿಲ್ಲಿ ಕುಕ್ಕರ್ ಇದು ಇದು ನೋಡಿದ್ದೆ, ತೊಂದರೆ ಇಂಥದ್ದು. ನಂಗೆ ಇದು ಇಷ್ಟ ಆಯಿತು, ಯಾಕೆಂದರೆ ಇದು ಮೇಂಟೆನೆನ್ಸ್ ತುಂಬ ಕಮ್ಮಿ ಇದ್ರದ್ದು. ನೋಡಿ ಸುಮಾರು ಉಂಟು ಐಟಮ್ಸ್. ಹಾಂಡಿ ಎಲ್ಲ ನೋಡ್ಬೋದು ನೀವು ಇಲ್ಲಿ, ಎಲ್ಲ ಸೈಜ್ ಇದು ಉಂಟು ನೋಡಿ.
ಹಾಗೂ ದೊಡ್ಡ ದೊಡ್ಡ ಸೈಜ್ ಬೇಕಿದ್ರು ಉಂಟು ಇಲ್ಲಿ ಪಾತ್ರೆ.
ಅದೆಲ್ಲ ಕ್ಯಾಟ್ರಿಂಗ್.
ಎಲ್ಲ ಎಲ್ಲ ಸೈಜ್ ಸಿಗುತ್ತಾ ನಿಮ್ಮ ಹತ್ರ?
ಹೌದು, ಎಲ್ಲ ಸಿಗ್ತದೆ.
ಓಕೆ, ನೋಡಿ ಎಷ್ಟು ದೊಡ್ಡ ದೊಡ್ಡ ಸೈಜ್ ಉಂಟು ನೋಡಿ ಇಲ್ಲಿ.
Four hundred five hundred litre ತನಕ ಬರ್ತದೆ.
Okay, four hundred five hundred litre ತನಕ ಅವ್ರದ್ದು ಬರುತ್ತೆ ಅಂತೆ. ಎಲ್ಲ ಕಬ್ಬಿಣನಾ?
ಅದೆಲ್ಲ ಕಾಸ್ಟ್ ಐರನ್.
ಓಕೆ ಓಕೆ, ಚೆನ್ನಾಗಿದೆ.
ಇದು ನಾವು ಸೀಸನ್ ಮಾಡಬೇಕು. ಮತ್ತೆ ನಿಮಗೆ ಸೀಸನ್ ಆದದ್ದು ಬೇಕಿದ್ರೆ ಅಲ್ಲಿ ಎದುರುಗಡೆ ಉಂಟು.
ಹಾಂ ಓಕೆ. ಓ, ಇದು ಎಲ್ಲ ಉಂಟಲ್ಲ ಇಲ್ಲಿ, ಚೆನ್ನಾಗಿದೆ.
ಹೌದು,
ಆ ಕ್ಯಾಟ್ರಿಂಗ್ ಅದು ಇದು ಮಾಡುವವರಿಗೆ ಕೂಡ ಇಲ್ಲಿ ಪಾತ್ರೆ ಸಿಗುತ್ತಲ್ಲ.
ಸಿಗ್ತದೆ ಸಿಗ್ತದೆ.
ಓಕೆ
ಇದೆಲ್ಲ ಸೀಸನ್ ಆದದ್ದೇ ರೆಡಿಮೇಡ್. ಇದು ನಿಮಗೆ ವಾಶ್ ಮಾಡಿ ಡೈರೆಕ್ಟ್ ಯೂಸ್ ಮಾಡ್ಬೋದು.
ಓಕೆ, ಯೂಸ್ ಮಾಡ್ಬೋದಲ್ಲ. ಇದೆಲ್ಲ ನಿಮ್ಮದೇ ಮ್ಯಾನುಫ್ಯಾಕ್ಚರಾ?
ಇದು ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್.
ಓಕೆ ಓಕೆ, ಚೆನ್ನಾಗಿದೆ. ಓಕೆ, ಇದು ಕುಕ್ ಮಾಡ್ಬೋದಾ ಇದರಲ್ಲಿ?
ಹಾ, ಇದರಲ್ಲಿ ಕುಕ್ ಮಾಡ್ಬೋದು. ಇದರಲ್ಲಿ ನಿಮಗೆ ಸ್ಟಿಕ್ ಎಲ್ಲ ಆಗುದಿಲ್ಲ, ಅಡಿ ಎಲ್ಲ ಹಿಡಿಯುದಿಲ್ಲ, ದಪ್ಪ ಬಾಟಮ್ ಬರ್ತದೆ.
ಹಿಡಿಯೋದಿಲ್ವಾ? ಓಕೆ, ಹೆವಿ ಬಾಟಮ್ ಇದು.
ಹಾ, ಹೆವಿ ಬಾಟಮ್.
ಓ, ಚೆನ್ನಾಗಿದೆ ಅಲ್ಲ.
ಹ್ಮ್ ಹಾ, ಅದರಲ್ಲಿ ಸೈಜ್ ಬರ್ತದೆ, ಚಿಕ್ಕದ್ರಿಂದ ದೊಡ್ಡ ತನಕ ಎಲ್ಲ ಸೈಜ್ ಬರ್ತದೆ.
ಸೈಜ್ ಎಲ್ಲ ಸಿಗುತ್ತಾ ಇದರಲ್ಲಿ? ಉಂಟಾ?
ಇದು ಟ್ರೈಪ್ಲೈ ಕಡಾಯಿ ಅಂತ, ತ್ರೀ ಲೇಯರ್ ಬರ್ತದೆ ಇದ್ರೆಲ್ಲ.
ಹಾ, ಟ್ರಿಪಲ್ ಪ್ಲೇ ಅಲ್ಲ. ಓಕೆ, ಇದು ತ್ರಿಬಲ್ ಲೇಯರ್ ಇರುತ್ತೆ ನೋಡಿ ಅದು ಕಡೆ. ಇದರಲ್ಲಿ ತಳ ಹಿಡಿಯಲ್ಲ ನಿಮಗೆ. ಓಕೆ, ಎಲ್ಲ ಸೈಜ್ ನಿಮಗೆ ಇಲ್ಲಿ ಡ್ರಮ್ ಕೂಡ ಇದೆ, ಹಾಗೂ ಟಿಫಿನ್ ಬಾಕ್ಸ್ ಕೂಡ ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟ್ ಟಿಫಿನ್ ಬಾಕ್ಸ್ ಇದೆ ಇಲ್ಲಿ. ಇದು ನೋಡಿ ಕಂಟೈನರ್ ನಾವು ಇದಕ್ಕೆ ಇಡುವಂಥದ್ದೆಲ್ಲ, ಕಿಚನ್ ಅಲ್ಲಿ ಯೂಸ್ ಮಾಡುವಂಥದ್ದು, ಸ್ಟೀಲಲ್ಲಿ ಚೆನ್ನಾಗಿದೆ ಇದು. ಇದರಲ್ಲಿ ಬೇರೆ ಕಲರ್ ಸಿಗುತ್ತಾ?
ಇಲ್ಲ ಮ್ಯಾಮ್, ಎರಡೇ ಕಲರ್ ಜೆಲ್ ಉಂಟು.
ಹಾ, ಎಲ್ಲ ಉಂಟಲ್ಲ. ಓಕೆ, ವಾವ್, ಚೆನ್ನಾಗಿದೆ ನೋಡಿ. ಟಿಫಿನ್ ಬಾಕ್ಸ್ ಕೂಡ ಇದೆ. ದೊಡ್ಡ ಸೈಜ್ ಅಲ್ಲಿ ಬೇಕಿದ್ರೆ ದೊಡ್ಡ ಸೈಜ್, ಸಣ್ಣ ಸೈಜ್ ಬೇಕಿದ್ರೆ ಸಣ್ಣ ಸೈಜ್, ಸಿಂಗಲ್ ಬೇಕಿದ್ರೆ ಸಿಂಗಲ್ ಎಲ್ಲ ಕೂಡ ಉಂಟು. ಇದು ನನ್ನ ಮನೇಲಿ ಯೂಸ್ ಮಾಡುವಾಗ ಎಲ್ಲರೂ ಕೇಳ್ತಾ ಇದ್ರು, ಸಿ ಸ್ಟೀಲ್ ಇದು ಗಿಂಡಲ್ ಎಲ್ಲಿಂದ ಅಂತ ಹೇಳಿ. ನೋಡಿ ಇಲ್ಲಿ ಉಂಟದು. ಸ್ಪೂನ್ ಎಲ್ಲ ತುಂಬಾ ಚೆನ್ನಾಗಿದೆ. ದೊಡ್ಡ ಸೈಜ್ ನನಗೆ ಒಂದು ಬೇಕಿತ್ತು, ಅದೇ ನೋಡ್ತಾ ಇದ್ದೀನಿ ನಾನು. ನಮಗೆ ಜಾಸ್ತಿ ಅಡುಗೆ ಎಲ್ಲ ನಾವು ಮಾಡೋದು ಬೇಕಾಗುತ್ತೆ. ಈ ಸೈಜಲ್ಲಿ ಇಲ್ಲ ನನ್ನ ಹತ್ರ. ಇದು ಚೆನ್ನಾಗಿದೆ ಅಲ್ಲ, ದೊಡ್ಡದಿದೆ ನೋಡು. ಇದೆಂತ ಸ್ಟೂಲಾ?
ಇದು ಸ್ಟೂಲ್ ಅಲ್ಲ, ಹೆರೆಮನೆ. ಅಂದ್ರೆ ಕೆಳಗೆ ಕೂತು ಮಾಡ್ಲಿಕ್ಕೆ ಆಗದಿದ್ರೆ ಹೀಗೆ ಬರ್ತದೆ, ಬಾಕ್ಸ್ ಟೈಪ್ ಅಲ್ಲಿ ಹೀಗೆ ಇಟ್ಟು ಕೆಳಗೆ ಟ್ರೇ ಬರ್ತದೆ ಪಾತ್ರೆ ಇಡ್ಲಿಕ್ಕೆ.
ಹಾ ಓಕೆ, ವಾವ್. ಹಾ, ಓ ಹಾ, ಇಲ್ಲಿ ಕೂತ್ಕೊಂಡು ನಾವು ಇದು ಮಾಡ್ಬೋದು.
ಹೀಗೆ ಬಾಕ್ಸ್ ಟೈಪ್ ಮೇಲೆ. ಹಾ,
ಓಕೆ, ಏಜ್ ಆದವರಿಗೆಲ್ಲ ಒಳ್ಳೇದು, ಹಾಗೂ ನನ್ನಾಗೆ ದಪ್ಪ ಇದ್ದವರಿಗೆಲ್ಲ ಒಳ್ಳೇದು.
ಏಜ್ ಆದವರಿಗೆಲ್ಲ ಒಳ್ಳೆ.
ಕೂತ್ಕೊಳ್ಳಿಕ್ಕೆ ಆಗಲ್ಲ ನಮಗೆ ಕೆಳಗಡೆ.
ಎರಡು ಆಪ್ಷನ್ ಉಂಟು ಇದರಲ್ಲಿ.
ಹಾ,
ಒಂದು ಇದು ಬರ್ತದೆ ಹೆರೆಮನೆ, ಮತ್ತೊಂದು ಕತ್ತಿ ಬರ್ತದೆ.
ಓ ಓ ಇದು ಕತ್ತಿ ಅಲ್ಲ ಇದ್ರದ್ದು, ತುರಿ ಇದು ಮಾಡ್ಲಿಕ್ಕೆ, ಕಟ್ ಮಾಡ್ಲಿಕ್ಕೆಲ್ಲ.
ಹೌದು. ಹಾ
ವಾವ್, ಚೆನ್ನಾಗಿದೆ ಇದು. ಇದು ಫಸ್ಟ್ ಟೈಮ್ ನೋಡೋದು ನಾನು, ಚೆನ್ನಾಗಿದೆ ಇದು.
ಹಾ
ಓಕೆ, ಇದು ನನ್ನ ಫೇವ್ರೆಟ್ ಸೆಕ್ಷನ್. ನಿಮಗೆ ಗೊತ್ತುಂಟು ಸಿರಮಿಕ್ ಎಲ್ಲ ಕಲೆಕ್ಷನ್ ನನಗೆ ತುಂಬಾ ಇಷ್ಟ ಅಂತ ಹೇಳಿ. ಇಲ್ಲಿ ಚಿಕ್ಕ ಚಿಕ್ಕ ಜಾರ್ಸ್ ಎಲ್ಲ ಇದೆ ನೋಡಿ, ತುಂಬಾ ಕ್ಯೂಟ್ ಆಗಿದೆ ಇದು. ಸುಮಾರು ಉಂಟು. ಇದು ನನಗೆ ಇಷ್ಟ ಆಯ್ತು ನೋಡಿ. ಇದು ಕಲರ್ ನೋಡಿ. ಉಪ್ಪಿನಕಾಯಿ ಹಾಕುವವರಿಗೆ ಕೂಡ ದೊಡ್ಡ ದೊಡ್ಡ ಜಾರ್. ಇವಾಗ ಇಂಥದ್ದೆಲ್ಲ ಸಿಗುವುದೇ ಕಮ್ಮಿ, ಸಿಗುದೇ ಇಲ್ಲ, ತುಂಬಾ ಕಮ್ಮಿ, ಎಲ್ಲ ಶಾಪಲ್ಲಿ ಇರಲ್ಲ. ದೊಡ್ಡದಿದು ಚೆನ್ನಾಗಿದೆ. ಅಮ್ಮ ಕೇಳ್ತಾ ಇದ್ರು ಭರಣಿ.
ಡ್ರಿಂಕ್ಸ್ ಮಾಡುವವರಿಗೆ ನೋಡಿ ಜೋಬಲ್ಲಿ ಇಟ್ಟು ಹೋಗ್ಬೋದು, ಗೊತ್ತೇ ಆಗಲ್ಲ ಯಾರಿಗೂ. ಓ, ಇಲ್ಲೆಲ್ಲ ಸಣ್ಣ ಸಣ್ಣ ಬೌಲ್ಸ್. ನಾನು ಹೆಚ್ಚಾಗಿ ಕುಕ್ಕಿಂಗ್ ರೆಸಿಪಿ ಮಾಡುವಾಗ ನೀವು ನೋಡಿರ್ಬೋದು, ನಾವು ಇಡ್ತೀವಲ್ವಾ, ಇದು ಮಾಡಿ ಲಾಸ್ಟ್ಗೆ ಪ್ಲೇಟಿಂಗ್ ಮಾಡಿ ಇಡ್ತೀವಲ್ವಾ, ಅಂಥದ್ದುಂಟು. ಹಾಗೂ ಕ್ಯಾಟ್ರಿಂಗ್ ಅವರಿಗೆಲ್ಲ ಕೂಡ ಒಳ್ಳೇದು, ಹೋಟೆಲ್ ಇದ್ದವರಿಗೆ ಕೂಡ ಅವರಿಗೆಲ್ಲ ಆಗುತ್ತೆ ಇದು ನೋಡಿ. ಒಳ್ಳೊಳ್ಳೆ ಉಂಟು. ಬಿರಿಯಾನಿಗೆ ನಿಮಗೆ ಕಡಾಯಿ, ಚಿಕನ್ ಕಡಾಯಿ ಅದಕ್ಕೆ ಇದಕ್ಕೆಲ್ಲ ಉಂಟು. ಸಾಂಬಾರಿಗೆ ಬಕೆಟ್ ನೋಡಿ, ತಿಳಿಸಾರು, ಸಾಂಬಾರ್ ಚೆನ್ನಾಗಿದೆ. ಕಲೆಕ್ಷನ್ ಒಳ್ಳೇದಿದೆ ಇಲ್ಲಿ. ಇದು ಕೂಡ ಉಂಟು ಸಿಗರೇಟ್ ಎಳೆಯೋರಿಗೆ. ಎ ಟು ಝೆಡ್ ಉಂಟು. ಒಂದೇ ರೂಫಲ್ಲಿ ಒಂದೇ ಶಾಪಿಗೆ ಬಂದರೆ ಸಾಕು, ನಿಮಗೆ ಎಲ್ಲ ಕೂಡ ಸಿಗುತ್ತೆ, ಏನು ಇಲ್ಲ ಅಂತ ಇಲ್ಲ ಇಲ್ಲಿ. ಹಾಗಾಗಿ ಎಲ್ಲೆಲ್ಲಿ ನಾವು ನೂರು ಶಾಪಿಗೆ ತಿರುಗಾಡೋದಕ್ಕಿಂತ ಒಂದೇ ಕಡೆ ಹೋಗಿ ಎಲ್ಲವನ್ನು ತಗೊಳ್ಬಹುದು. ಓಕೆ, ಇಲ್ಲಿ ಗ್ಯಾಸ್ ಸ್ಟವ್ ಕೂಡ ಉಂಟು ನಿಮಗೆ. ಎಕ್ಸ್ಚೇಂಜ್ ಇದರಲ್ಲಿ ಕೂಡ ನಮಗೆ ಗ್ಯಾಸ್ ಸ್ಟವ್ ಸಿಗುತ್ತಲ್ಲ ಇದರಲ್ಲಿ.
ಸಿಗುತ್ತೆ ಮೇಡಮ್.
ಇದು ನನಗೆ ಇಂಥದ್ದು ಬೇಕಿತ್ತು ನನ್ನ ಮನೆಗೆ, ಆದರೆ ಸಿಕ್ಕಿರ್ಲಿಲ್ಲ ನನಗೆ ಎಲ್ಲಿ ಕೂಡ. ನಾನು ಸುಮಾರು ಕಡೆ ಹುಡುಕಿದ್ದೆ. ಚೆನ್ನಾಗಿದೆ ಇದು ನೋಡಿ, ಕ್ಲೀನ್ ಮಾಡ್ಲಿಕ್ಕೆಲ್ಲ ಈಸಿ ಇದು.
ಇದೆ ಇದೆ.
ನಮ್ದು ಹೊಸತೆ ತಗೊಂಡು ಬಂದಿದ್ದು, ಅದು ಏನಾಗಿದೆ ಅಂದ್ರೆ ಸ್ವಲ್ಪ ಇದು ಬಿದ್ದು ಅಂತ ಕುಕ್ಕರಲ್ಲಿ ಎಲ್ಲ ನೀರು ಬೀಳುತ್ತಲ್ಲ, ಬಿದ್ದು ಅದು ಈಗ ಬ್ಲಾಕ್ ಆಗಿದೆ.
ಹಾಂ,
ನಾವು ಸುಮಾರು ಸಲ ಅದನ್ನು ಸರಿ ಮಾಡ್ಲಿಕ್ಕೆ ನೋಡಿದ್ವಿ, ಅದು ಉರಿತಾ ಇಲ್ಲ ಸರಿಯಾಗಿ.
ಉರಿತೆ ಅಲ್ವಾ?
ಹೌದು,
ನಾಡದ್ದು ಒಂದು ತರ್ಟಿ ಫಸ್ಟ್ಗೆ ನಮ್ಮದು ಸರ್ವಿಸ್ ಕ್ಯಾಂಪ್ ಇದೆ.
ಓಕೆ.
ಸೊ ಅದರಲ್ಲಿ ಬಂದು ನಾವು ಟ್ರೈ ಮಾಡುವ, ಆಗ್ತದೆ ಎಲ್ಲ ಗೊತ್ತಾಗ್ತದಲ್ಲ. ಇನ್ ಕೇಸ್ ಆಗದೇ ಇದ್ರೆ ನಾವು ಎಕ್ಸ್ಚೇಂಜ್ ಆಫರ್ ಮಾಡಿ ಮತ್ತೆ ಬೆಸ್ಟ್ ಬೆನಿಫಿಟ್ ಎಲ್ಲ ಕೊಡ್ತಾ ಇದ್ವಿ ಅದಕ್ಕೆ.
ಹಾ ಸರ್, ಹಾ ಸರ್ವಿಸ್ ಕ್ಯಾಂಪ್ ಅಂದ್ರೆ ಅದು ನಿಮ್ಮ ಫ್ರೀ ಮಾಡಿ ಕೊಡ್ತೀರಾ ನಮಗೆ?
ಹಾಂ, ಫ್ರೀ ಸರ್ವಿಸ್ ಕ್ಯಾಂಪ್ ಇರ್ತದೆ ಮೇಡಮ್ ನಮ್ದು. ಅದರಲ್ಲಿ ಸರ್ವಿಸ್ ಚಾರ್ಜಸ್ ಏನು ನಾವು ಬೀಳುದಿಲ್ಲ, ಖಾಲಿ ಸ್ಪೇರ್ ಚಾರ್ಜ್ ನೀವು ಕೊಟ್ಟರೆ ಆಯ್ತು ಅಷ್ಟೇ.
ಓಕೆ, ಹಾ ಓಕೆ.
ಸ್ಪೆಷಲ್ ತರ್ಟಿ ಫಸ್ಟಿಂದ ಥರ್ಡ್ ತನಕ ಇದೆ.
ಹಾಗಾದ್ರೆ ಯಾವಾಗದು? ಓಕೆ, ಅದೊಂದು ಒಳ್ಳೇದು. ತರ್ಟಿ ಫಸ್ಟ್ ಇಂದ ಥರ್ಡ್ ತನಕ ನಿಮ್ಗೆ ಇಲ್ಲಿ ಫ್ರೀ ಸರ್ವಿಸ್ ಕೊಡ್ತಾ ಇದ್ದಾರೆ ಎಲ್ಲ ಇದರಲ್ಲಿಯಾ ಅಥವಾ ಇಲ್ಲಿದ್ದು ಮಾತ್ರನಾ?
ಮಂಗಳೂರು ಬ್ರಾಂಚಲ್ಲಿ ಮಾತ್ರ,
ಅಲ್ಲ, ಪ್ರೆಸ್ಟೀಜದ್ದು ಮಾತ್ರ, ಪ್ರೆಸ್ಟೀಜದ್ದು ಮಾತ್ರ ಅಲ್ಲ.
ಪ್ರೆಸ್ಟೇಜ್ ಇದು ಮಾತ್ರ ಪ್ರಾಡಕ್ಟ್. ಹೌದು, ಪ್ರೆಸ್ಟೇಜ್.
ಓಕೆ, ನಿಮ್ಮ ಮನೆಯಲ್ಲಿ ಪ್ರೆಸ್ಟೀಜ್ ಇದು ಏನಾದರೂ ಹಾಳಾಗಿದ್ರೆ ಮಿಕ್ಸಿ ಕೂಡ ಆಗುತ್ತಾ?
ಹೌದು, ಮಿಕ್ಸಿ ಕೂಡ ಆಗುತ್ತೆ, ಕುಕ್ಕರ್, ನಾನ್ ಸ್ಟಿಕ್.
ಮಿಕ್ಸಿ, ಗ್ಯಾಸ್ ಅಥವಾ ಕುಕ್ಕರ್ ಏನು ಕೂಡ ಹಾಳಾಗಿದ್ರೆ ಇಲ್ಲಿ ಫ್ರೀ ಸರ್ವಿಸ್ ಮಾಡಿ ಕೊಡ್ತಾರಂತೆ. ಹಾಗೂ ಅದಕ್ಕೆ ಏನಾದರೂ ಎಕ್ಸ್ಟ್ರಾ ಹಾಕ್ತಾರೆ ನೋಡಿ ಪ್ರಾಡಕ್ಟ್, ಅದರದ್ದು ಮಾತ್ರ ಅವರು ಚಾರ್ಜ್ ತಗೊಳ್ತಾರಂತೆ. ನೋಡಿ, ಮನೆಯಲ್ಲಿ ಏನಾದರೂ ಇದ್ರೆ ನೀವು ತಗೊಂಡು ಬರ್ಬೋದು. ಓಕೆ, ಮಿಕ್ಸಿ ಎಲ್ಲ ತುಂಬ ಚೆನ್ನಾಗಿದೆ ಅಲ್ಲ. ಇದು ಕೂಡ ನೋಡಿ, ಫ್ರೂಟ್ ಪ್ರೊಸೆಸರ್ ಕೂಡ ಇದೆ ಇದರಲ್ಲಿ. ಹಾಗೂ ಸುಮಾರು ಜಾರ್ಸ್ ಇದೆ, ಜ್ಯೂಸ್ ಮಾಡುವಂಥದ್ದು, ನಿಮಗೆ ಗ್ರೈಂಡ್ ಮಾಡುವಂಥದ್ದು. ಇದು ಯಾವುದು?
ಅದು ಫಾಸ್ಟ್ ಚಟ್ನಿ ಗ್ರೈಂಡರ್ ಮೇಡಮ್.
ಚಟ್ನಿಗೆ? ವಾವ್, ಚೆನ್ನಾಗಿದೆ, ಚಿಕ್ಕದಾಗಿ ಫಾಸ್ಟ್ ಚಟ್ನಿ ಗ್ರೈಂಡರ್ ಅಂತ ಇದು. ನೋಡಿ ಎಷ್ಟು ಜಾರ್ ಇದೆ ಇದರಲ್ಲಿ. ಇದು ಫುಡ್ ಫ್ರೂಟ್ಸ್ ನಮಗೆ juice ಕೂಡ ಮಾಡ್ಬೋದಲ್ಲ, ಆರೆಂಜ್ ಜ್ಯೂಸ್ ಕೂಡ.
Orange juice,
ಚಪಾತಿಗೆ ನಿಮಗೆ ಆಟ ಬೇಕಿದ್ರೆ ಅದರಲ್ಲಿ ಇದು ಮಾಡ್ಬೋದು ನೀವು. ಇದೆಲ್ಲ ಬ್ಲೇಡ್ಸ್ ಇದರದ್ದು, ಇದರೆಲ್ಲ ಬ್ಲೇಡ್ ಇದರದ್ದು ಗ್ರೇಟ್ ಮಾಡ್ಲಿಕ್ಕೆಲ್ಲ ಉಂಟು ನೋಡಿ.
ಅದು ಆಟನೇ.
ಇದು ಎಂತ?
ನೆಕ್ಸ್ಟ್ ನಮ್ಮದು ತರ್ಟಿ ಫಸ್ಟಿಂದ ಆಗಸ್ಟ್ ಥರ್ಡ್ವರೆಗೆ ನಿಮಗೆ ಸರ್ವಿಸ್ ಫ್ರೀ ಸರ್ವಿಸ್ ಕ್ಯಾಂಪ್ ಇದೆ.
ಓ ಓಕೆ ಓಕೆ, ಆಗ ಹೇಳಿದ್ರಲ್ಲ ಇದು.
ನಿಮ್ಗೆ ಆಗ ಓಲ್ಡ್ ಐಟಮ್ ನೀವು ನೆಕ್ಸ್ಟ್ ತರ್ತೇನೆ ಅಂತ ಹೇಳಿದ್ರಲ್ಲ, ಆಗ ನೀವು ಎಕ್ಸ್ಚೇಂಜ್ ಮಾಡಿ.
ಓಕೆ ಓಕೆ, ಹಾಂ ಓಕೆ ಹಾಂ ಓಕೆ. ನಾನು ಆವಾಗ ಹೇಳಿದೆ ಅವರಿಗೆ, ಕೆಲವು ಇನ್ನೂ ಕೂಡ ಉಂಟು ಮನೆಯಲ್ಲಿ, ಅದನ್ನು ನೆಕ್ಸ್ಟ್ ತರ್ತೀನಿ ಅಂತ ಹೇಳಿ. ಅದಕ್ಕೆ ಅವರು ಹೇಳ್ತಾ ಇದ್ದಾರೆ ನಾಡಿದ್ದು ಫ್ರೀ ಸರ್ವಿಸ್ ಉಂಟಲ್ಲ, ಆವತ್ತೇ ನೀವು ತಗೊಂಡು ಬನ್ನಿ. ಫ್ರೀ ಸರ್ವಿಸ್ ಮಾಡುವಂಥದ್ದು ಯಾವುದಾದ್ರೂ ಇದ್ರೂ ತಗೊಂಡು ಬನ್ನಿ, ಹಾಗಾದ್ರೊಟ್ಟಿಗೆ ಎಕ್ಸ್ಚೇಂಜ್ ಮಾಡುವಂಥದ್ದು ಕೂಡ ತಗೊಂಡು ಬನ್ನಿ ಅಂತ ಹೇಳಿ. ತರ್ಟಿ ಫಸ್ಟ್ ಜುಲೈಯಿಂದ ತರ್ಡ್ ಆಗಸ್ಟ್ ತನಕ ಉಂಟು. ಹಾಗಾಗಿ ನಾನು ಡಿಸ್ಕ್ರಿಪ್ಷನ್ಲಿ ಹಾಕಿರ್ತೀನಿ ಇಲ್ಲಿದ್ದು ಲೊಕೇಶನ್ ಎಲ್ಲ. ಈಸಿ ಉಂಟು, ಸುಮಾರು ಟೈಮಿಂದ ಈ ಶಾಪ್ ಉಂಟು ಇಲ್ಲಿ. ಎಷ್ಟು ವರ್ಷ ಆಯ್ತು ಇದಕ್ಕೆ?
Fifteen years.
Fifteen years. ಅದೇ ನಾನು ಹೇಳಿದೆ, ಸುಮಾರು ಟೈಮಿಂದ ನಾವು ನಾನು ನೋಡ್ತಾ ಇದ್ದೆ ಇಲ್ಲಿ ಶಾಪ್. ಹೊರಗಡೆ ಬೋರ್ಡ್ ಉಂಟು ಉದಯ ಕಿಚನ್ಸ್ ಅಂತ ಹೇಳಿ. ಹೊರಗಡೆಯಿಂದ ಸಣ್ಣದು ಕಾಣುತ್ತೆ, ಆದರೆ ಒಳಗಡೆ ನೋಡಿದ್ರಲ್ಲ ಎಷ್ಟು ದೊಡ್ಡದುಂಟು ಅಂತ ಹೇಳಿ. ಒಮ್ಮೆ ವಿಸಿಟ್ ಮಾಡಿ. ಹಾಗೂ ನಿಮ್ಮ ಹತ್ರ ಎಕ್ಸ್ಚೇಂಜ್ ಮಾಡಲಿಕ್ಕೆ ಇಲ್ಲದಿದ್ದರೂ ನೀವು ಇಲ್ಲಿ ಬಂದು ನಿಮಗೆ ಬೇಕಾದ ಐಟಮ್ಸ್ ತಗೊಳ್ಬಹುದು. ಅದರೊಂದಿಗೆ ಏನು ಗೊತ್ತಂటే, ಈಗ ಕಾರ್ಪೊರೇಟಿವ್ ಮೀಟಿಂಗ್ಸ್ ಎಲ್ಲ ಇರುತ್ತಲ್ಲ, ಆವಾಗ ನೀವೆಲ್ಲ ಗಿಫ್ಟ್ ಎಲ್ಲ ಕೊಡ್ತೀರಾ ಕೆಲವರಿಗೆ, ಸಣ್ಣ ಸಣ್ಣ ಐಟಮ್ಸ್ ಏನಾದರೂ ಗಿಫ್ಟ್ ಕೊಡ್ಲಿಕ್ಕಿದ್ರೆ, ಏನು ಕೊಡ್ಲಿಕ್ಕಿದ್ರೆ ಅದು ಕೂಡ ಅವರು ಬಲ್ಕಲ್ಲಿ ಕೊಡ್ತಾರಂತೆ. ಅದು ಹೋಲ್ಸೇಲ್ ರೇಟಲ್ಲಿ ಅವ್ರು ಕೊಡ್ತಾರಂತೆ, ಯಾಕೆಂದ್ರೆ ಅವರದ್ದೇ ಮ್ಯಾನುಫ್ಯಾಕ್ಚರರ್ ಆದ್ರಿಂದ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಹಾಗಾಗಿ ಅದಕ್ಕೆ ಕೂಡ ನೀವು ಇಲ್ಲಿ ಬರ್ಬೋದು. ಹಾಗೂ ಒಮ್ಮೆ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮನೆಗೆ ಏನು ಬೇಕು ಅಂತ ಹೇಳಿ ವಸ್ತು, ಅದನ್ನು ನೀವು ತಗೊಳ್ಬೋದು. Thank you, ತುಂಬ ಚೆನ್ನಾಗಿದೆ ಕಲೆಕ್ಷನ್ ನಿಮ್ಮದು, ಇಷ್ಟ ಆಯ್ತು ನಮಗೆ. ಓಕೆ, ಈಗ ನಾನು ಕೂಡ ಕೆಲವು ಐಟಮ್ಸ್ ತಗೊಂಡಿದ್ದೀನಿ, ಅದನ್ನು ತಗೊಂಡು ಹೋಗೋಣ. ಓಕೆ, ಇಷ್ಟು ಐಟಮ್ ನಾನು ಬೈ ಮಾಡಿದೆ ಇವಾಗ. ನೀವು ಕೂಡ ಬನ್ನಿ, ನಿಮಗೆ ಬೇಕಾಗಿದ್ದು ಇಲ್ಲಿ ಬೈ ಮಾಡ್ಬೋದು. Thank you. Okay, ತಗೊಂಡಾಯ್ತು ನೋಡಿ ಐಟಮ್ಸ್. ಖುಷಿ ಇವತ್ತು ನಮಗೆ, ಯಾಕೆಂದರೆ ಒಂದು ಓಲ್ಡ್ ಐಟಮ್ಸ್ ಕೂಡ ನೋಡಿ. ನನ್ನ ತಲೆ ಎಷ್ಟು ಶಾರ್ಪ್. ಇವರು ಹೇಳಿದ್ರು ಬೇಡ ಅದು ಗುಜರಿಗೆ ಹಾಕು ಗುಜರಿಗೆ ಹಾಕು ಅಂತ ಹೇಳಿ. ಗುಜರಿಗೆ ಹಾಕಿದ್ರೆ ಅಲ್ಲಿ ಅವರು ಅಲ್ಯೂಮಿನಿಯಂಗೆಲ್ಲ ಏನು ಕೊಡುದಿಲ್ಲ.
ಆಯ್ತಪ್ಪ ಆಯಿತು, ನೀನೇ ರೈಟ್ ಅಲ್ಲ.
ಹಾ ಮತ್ತೆ ಹಾಗೆ ಈಗ ನೋಡಿ ಇಷ್ಟಾದರೂ ಸಿಕ್ತು. ಅದರೊಂದಿಗೆ ಸ್ವಲ್ಪ ಎಕ್ಸ್ಟ್ರಾ ಕೂಡ ನಾನು ತಗೊಂಡೆ, ಆದರೆ ಪರವಾಗಿಲ್ಲ ನೋಡಿ. ಸುಮ್ಮನೆ ನಾವು ವೇಸ್ಟ್ ಮಾಡೋದಕ್ಕಿಂತ ಇಲ್ಲಿ ತಂದು ಕೊಟ್ಟರೆ ಎಕ್ಸ್ಚೇಂಜ್ ಕೂಡ ಆಗುತ್ತೆ. ಹಾಗೆ ಅದರೊಂದಿಗೆ ಅವರದ್ದು ಸರ್ವಿಸ್ ಕೂಡ ಇದೆ ಅಂತೆ. ಈಗ ನಾಡಿದ್ದು ಮತ್ತೊಮ್ಮೆ ಬರಬೇಕಲ್ವ ನಾವು.
ಹ್ಞೂ ಹೌದು, ಗ್ಯಾಸ್ ತಗೊಂಡು ಬರಬೇಕು.
ನೆಕ್ಸ್ಟ್ ಈಗ ಸೀದಾ ಮನೆಗೆ ಹೋಗೋದು, ಮನೆಗೆ ಹೋಗಿ ಸಂಜೆ ಪಾರ್ಟಿಗೆ ರೆಡಿ ಮಾಡೋದು.
ಬಿರಿಯಾನಿ ಪಾಟ್ ಬಂದದ್ದು ಈಗ ಹೋಗಿ ಯಾವುದಾದ್ರು ಎಕ್ಸ್ಚೇಂಜ್ ಮಾಡಿ ಬಂದಿರಲ್ಲ, ಅದು ಬಿರಿಯಾನಿ ಪಾಟ್ ಒಳ್ಳೇದಿದು.
ಇದು ಇದು
ನೆಕ್ಸ್ಟ್ ಟೈಮ್ ಬಿರಿಯಾನಿ ಅದು ಅದು ಹಾಂ ಇದೊಂದು ಸಿಕ್ತು.
ಇದೊಂದು
ಶೋ ಹ್ಞೂ ರೆಸಿಪಿ ಮಾಡು.
ಅಮ್ಮನಿಗೆ ರೆಸಿಪಿಗೆ
ಇದು ಎಲ್ಲ ರೆಸಿಪಿಗೆ
ಅಲ್ಲ, ಇದು ಕಬಾಬ್ ಫ್ರೈ ಮಾಡ್ಲಿಕ್ಕಂತೆ ಅಮ್ಮ ಹೇಳಿದ್ರು.
ಕಬಾಬ್ ಫ್ರೈ ಮತ್ತು ಅತ್ತಿಗೆ ಇವತ್ತು ನೂಡಲ್ಸ್ ಮಾಡ್ತಾರೆ ಅಂತ ಹೇಳಿದ್ರು.
ಹೌದಾ?
ಹ್ಞೂ
ಹ್ಞೂ,
ನಾಳೆ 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 ಇವತ್ತು ಪಾರ್ಟಿಗೆ ಹೋಗ್ಲಿಕ್ಕೆ ಉಂಟಲ್ಲ,
ಎಂತ ಅಂತೆ ಅವನು?
ನೂಡಲ್ಸ್ ಮಾಡ್ತಾನೆ
ಯಾವಾಗ
ನಾಳೆ ನಾಳೆ ನಾಳೆ
ನಾಳೆ.
ಆಯ್ತಾ ಡಬ್ಬ ಮಾಡಿ ಅಲ್ಲಿ?
ಎಂತ ಇಲ್ಲ, ಅದು ಚಿಕ್ಕ ಅಂತ ಕಾಟನ್ ಆಗಿದೆ.
ಹಾ, ನೂಡಲ್ಸ್ ಎಲ್ಲ ನಿನ್ಗೆ ಇದು ಮಾಡ್ತೀನಿ ಬಾ, ನೀನು ಕೂದಲು ಕಟ್ ಮಾಡಿದ್ರಲ್ಲಿ ಹಾಕಿ ಕೊಡ್ತೀನಿ.
ನಾವು ಲೆರುಟು ಲೆರುಟಲ್ಲ ಪಜ್ಜು ಬೈಗೆ ಸ್ವಲ್ಪ ಹೊಸ ಲುಕ್ ಕೊಡುವ ಅಂತ ಅವನ ಗುಂಗುರು ಕೇಸನ್ನು, ಗುಂಗುರು ಕೂದಲನ್ನು ನಿಲ್ಲ ಇಲ್ಲಿ ಚೇಂಜ್ ಮಾಡಿ ಸ್ವಲ್ಪ ಹೀಗೆ ಮಾಡಿದ್ದೀವಿ.
ಹಾಂ ಹ್ಞೂ
ಅದು ಅಮ್ಮಂದು ಮಿಷಿನ್ ಇತ್ತು, ಯಾವುದದು, ಹ್ಞೂ ಅದರಿಂದ ಸ್ವಲ್ಪ ಡಿಫ್ರೆಂಟ್ ಲುಕ್ ಕೊಟ್ಟಿದ್ದೀವಿ.
ಹೇಳ್ತಾರೆ.
ಆನ್ ಪ್ರೊಸೆಸ್ ಉಂಟು, ನೋಡುವ ಇನ್ನು.
ಸಕ್ಸಸ್ ಅದೇ ಆಯಿತು, ಇಲ್ಲಾದ್ರೆ ಇಲ್ಲ.
ಹೌದು, ಇಲ್ಲಾದರೆ ಬರಲಿ ಅವನು ಗೋರಿಲ್ಲ ಥರ.
ಹಾಂ ಹೋಗ.
ಹೀಗೆ ಕೂಡ ಒಳ್ಳೆ ಕಾಣ್ತದೆ
ಹ್ಞೂ ಅತ್ತಿಗೆ ತೋರಿಸಿ, ಆಮೇಲೆ ಗೊತ್ತಾಗುತ್ತೆ.
ಅಲ್ಲ?
ಓ
ನಿಲ್ಲು ನಿಲ್ಲು ಅಮ್ಮ.
ಅಲ್ಲಮ್ಮಿ
ನಮ್ಮ ಪಜ್ಜು ಬೈಗೆ ಸ್ವಲ್ಪ ಹೊಸ ಲುಕ್ ಕೊಟ್ಟಿದ್ದೀವಿ ನೋಡಿ ಅಂತೆ.
ಹಾ, ಚೆನ್ನಾಗಿ ಬೇರೆ ರೀತಿ ಮಾತ್ರ, ಬೇರೆನೆ ಕಾಣ್ತಾನೆ.
ಚೆನ್ನಾಗಿ ಕಾಣ್ತದಲ್ಲ?
ಇದು ಯಾವುದು ಮಾರ ನಿಂದು?
ಅವನಿಗೆ ಇಷ್ಟ ಅಲ್ಲ ಅದು ಹಾಗೆ.
ಒಳ್ಳೆ ಕಾಣ್ತದಲ್ಲ?
ಆ ಸ್ವಲ್ಪ ಹೊತ್ತು ಅವನಿಗೆ ಅದು ಮತ್ತೆ ಸರಿ ಆಗತ್ತೆ.
ಹಾ, ಅದು ಸರಿ.
ಅದು ಸ್ವಲ್ಪ ಹೊತ್ತಲ್ಲಿ ಹೀಗೆ ಇರುತ್ತೆ ಪುನಃ
ಹ್ಮ್,
ಅವಂದಂದ್ರೆ ಸ್ವಲ್ಪ ಸ್ಪ್ರಿಂಗ್ ರೀತಿ ಕೂದಲು,
ನಾರ್ಮಲ್ ಹೀಗೆ ಸಹ.
ಅದು ಚಟ್ಟೆ ಕ ಅದು ಒಂದು ಕೂದಲು.
ಇವೊಂದು ಮತ್ತೆ ಒಂದು ಇವ ಕಾಫಿದು ಕೂಡ ಸೇಮ್ ಒಂದೇ ಟೈಪ್ ಅದು.
ಸ್ಪ್ರಿಂಗ್ ರೀತಿ ಸ್ವಲ್ಪ.
ಅದು ಸಂಗೀತ ಅಂತ ಹೇಳ್ತಾರಲ್ಲ, ಆ ಕಾಫಿ ಮಾಡಿ ಅದಕ್ಕೆ ಬಂದದ್ದು ನಾನು ಇಲ್ಲಿಗೆ.
ಕಾಫಿ ಹೇಳೋ ನೆನಪಾಯ್ತು, ಕಾಫಿ ಮಾಡಿ ಕೊಡಿ ಅಲ್ಲ.
ಆಂಟಿ ಚಾ ಎಲ್ಲಿ?
ಸ್ನಾನ ಮಾಡಿದೆ ನೋಡಿ, ಹೇಗೆ ಕಾಣ್ತೀನಿ ಇದು ಆಯ್ತು.
ಸರಿ ಬಾ ಬಟ.
ಆ ಈಗ ಎಂತ ಟೈಮ್ ಎಷ್ಟಾಯ್ತು?
ಅಮ್ಮ ನಿಮ್ಗೆ ಕಾಫಿ ಬೇಡಲ್ಲ?
ಆರು ಗಂಟೆಗೆ ಚಂದ್ರ ಹೊರಗೆ ಬಂತ.
ಹಾ
ಶಾ,
ಎಂತ
ಅವನು ಅಷ್ಟೊಳ್ಳೊಳ್ಳೆ ಇದು ಹೇಳುವಾಗ ನಿಮ್ದೆಂತ? ಆ ಹೇಳ,
ಆರು ಗಂಟೆಗೆ ಚಂದ್ರ ಒಳಗೆ ಹೀಗೆ ಬಂತು.
ಜೋರು ಹೇಳ, ಕೇಳ್ತದೆ ಇಲ್ವಾ?
ಆರು ಗಂಟೆಗೆ ಚಂದ್ರ ಹೊರಗೆ ಬಂತು.
ನೋಡು ಅಲ್ಲುಂಟಲ್ಲ ಚಂದ್ರ,
ಏ ಇಲ್ಲಿ ನಾನು
ಇಲ್ಲಿ ಮನೆಯ ಚಂದ್ರ,
ಅದು ಚಂದ್ರನ, ಅದು ಯಾವ ಚಂದ್ರ?
ಮನೆದು ಚಂದ್ರ.
ತಣ್ಣೀರಲ್ಲಿ ಸ್ನಾನ ಮಾಡಿದೆ,
ನಾನು ಕೂಡ
ಕೂಲ್ ಕೂಲ್ ಆಗ್ತಾ ಉಂಟು.
ಒಳ್ಳೆ ಆಗ್ತದಲ್ಲ?
ನಾನು ಅಭ್ಯಾಸ ಉಂಟು ನನಗೆ, ನಾನು ಮಳೆಗಾಲದಲ್ಲೂ ಮಾಡ್ತೀನಿ, ಮಾಡಲ್ಲ ಅಂತ.
ಹ್ಮ್, ನನಗೆ ಕೆಲವೊಮ್ಮೆ ಅದು ಚಿಪ್ ಚಿಪ್ಪ ಆದ್ರೆ ಮಾತ್ರ.
ಮಳೆಗಾಲದಲ್ಲಿ ಮಾತ್ರ ಅಲ್ಲ ಸ್ನಾನ ಮಾಡುದು ನೀನು? ಅದಲ್ಲ, ಉಳ್ ನೀರಲ್ಲಿ.
ಮತ್ತು ಬೇಸಿಗೆಯಲ್ಲಿ ಬಿಸಿ ನೀರಲ್ಲಿ ಮಾಡ್ತೀನಾ? ಜಾಸ್ತಿ ಪಂಚ್ ಡೈಲಾಗ್ ಹೊಡಿಬೇಡಿ, ಪಂಚ್ ಮಾಡಿಬಿಡ್ತೀನಿ ಮತ್ತೆ.
ಹೌದಾ?
ನಿಮಗೆ ಈ ಏಜಲ್ಲಿ ಇದೆಲ್ಲ ಬೇಕಾ?
ಏಜ್ ಅಂತ ಉಂಟಾ ಯಾವಾಗಲೂ? ಯಾವುದಕ್ಕೂ ಏಜ್ ಇಲ್ಲ,
ಡಾಡ ಸಾಕಲ್ಲ ನಿಮಗೆ?
ಅದು ನನಗೆ ಗೊತ್ತಿಲ್ಲ. ತೋರಿಸಿ ಅಮ್ಮ, ಮುಖ ತೋರಿಸಿ. ನಿಮ್ದು ಇದು ಕಲೆ ಕಮ್ಮಿ ಆಗಿದ್ದು ಆ ಸೈಡ್ ಅಲ್ಲಿ ಅಲ್ಲಿ ತೋರಿಸಿ, ಅಲ್ಲಿ
ಈ ಸೈಡ್ ಈ ಸೈಡ್ ಇಲ್ಲೇ ಕಾಣ್ತದೆ. ಹ್ಮ್,
ಹ್ಞೂ ನೋಡಿ ಇಲ್ಲಿ ಕಡಿಮೆ ಆಗಿದೆ, ಅದು ಹೀಗೆ ಇತ್ತು.
ತೋರಿಸಿ ನೋಡಿ. ಹಾ, ದೊಡ್ಡದಿತ್ತು ಅದು, ಫುಲ್ಲು ಕಪ್ಪು ಇತ್ತು.
ಮತ್ತು ಇಲ್ಲಿ ನೋಡಿ ತುಂಬ ಇದು ಕಪ್ಪಿತ್ತು ಇಲ್ಲಿ ಎಲ್ಲ.
ಹ್ಮ್
ಈಗ ಈ ಸೈಡ್ ನೋಡಿ ಅಂತ ಫುಲ್ ಲೈಟ್ ಆಗಿದೆ.
ಹ್ಮ್ ಇಲ್ಲೇ ಒರೆಸಲ್ವ ನೀವು? ಇಲ್ಲಿ ಕೂಡ ಉಂಟು ನೋಡಿ, ಇಲ್ಲೆಲ್ಲ ಹಾಕಿ ಸ್ವಲ್ಪ, ಎಲ್ಲ ಕಡೆ ಹಾಕಿ, ಅಲ್ಲಿ ಮಾತ್ರ ಅಲ್ಲ, ಫುಲ್ ಮುಖಕ್ಕೆ ಹಾಕಿ.
ಹ್ಞೂ.
ಇಲ್ಲೇ ಉಂಟಾ ತಗೊಳ್ಳಿ.
ಹಾ, ಆಯ್ತಾಯ್ತು.
ಅಮ್ಮ, ನನ್ನ ಕೂದಲು ಸ್ವಲ್ಪ ಕರ್ಲ್ಸ್ ಮಾಡ್ತೀರಾ?
ಕೆಲಸ
ಹ್ಞೂ, ಅದು ರೌಂಡ್ ರೌಂಡ್ ಮಾಡಿ
ಚಂದ ಕಾಣುತ್ತಾ?
ಟ್ರೈ ಮಾಡುವ ಅಲ್ಲ.
ಹೀರೋಯಿನ್
ಹಾಂ
ಎಂತದ ನಿಂದು ಮುಖ ತೋರಿಸ?
ಮುಖ ಪರವಾಗಿಲ್ಲ.
ಹ್ಞೂ, ಮಾಡ್ತೀರಾ?
ಮಾಡ್ತೀನಿ, ನೋಡೋಣ, ನಂಗೆ ಗೊತ್ತಿಲ್ಲ ಹೇಗೆ ಕಾಣುತ್ತೆ ಅಂತ.
ಹ್ಞೂ ಹ್ಞೂ ಮಾಡುವ, ಟ್ರೈ ಮಾ.
ಮತ್ತೆ ಮಾಡೋಣ, ಡ್ರೆಸ್ ಎಲ್ಲ ಹಾಕಿದ್ಮೇಲೆ ಮಾಡೋಣ
ಡ್ರೆಸ್ ಎಲ್ಲ ಹಾಕಿದ್ಮೇಲೆ ಲೇಟ್ ಆಗೋದು. ಹಾಂ, ಹಾಕುವ.
ಆಯ್ತಾ?
ಹ್ಞೂ ಹ್ಞೂ
ಎಲ್ಲರೂ ಮತ್ತೆ ಮಾಡೋಣ, ಸ್ವಲ್ಪ ನನಗೆ ಎಡಿಟಿಂಗ್ ಉಂಟು, ಅದು ಮಾಡಿ.
ಹ್ಞೂ
ಬೇಬಿ ನೀನು ಬಟ್ಟೆ ತಗೊಂಡು ಹೋಗು. ಇವಾಗ ನಮ್ದು ಎಕ್ಸ್ಪೆರಿಮೆಂಟ್, ರಾಯ್ದು ಪಾಸ್ ಆದರೆ ಪಾಸ್, ಇಲ್ಲದ್ರೆ ಫೈಲ್.
ಹಾಂ,
ಈಗೇನೆ ಚೆನ್ನಾಗಿದೆ ಅವನ ಕೂದಲು. ಮತ್ತೆ ಹೇಳ್ಬಿಡಿ ಅಕ್ಕ ಇದೇ ಚೆನ್ನಾಗಿತ್ತು, ನೀವೆಂತ ಅವನಿಗೆ ಒಂಥರ ಮಾಡಿಬಿಟ್ರಿ ಅಂತ ಹೇಳಿ.
ಅದು ನನಗೇನೆ ಬೇಕಿತ್ತು, ಇರಲಿ.
ಇದು ನನ್ನ ಆಸೆ ಅಲ್ಲ, ಇದು ಅವನ ಆಸೆ. ನಾನು ಯಾವಾಗಲೂ ಹೇಳ್ತಿದ್ದು ಚೆನ್ನಾಗಿದೆ ಅವನ ಕೂದಲು ಸ್ಟೈಲ್. ಆದರೆ ನೋಡೋಣ, ಅವನಿಗೆ ಬೇಕಂತೆಲ್ಲ, ನೋಡೋಣ, ಮಾಡೋಣ, ಏನಾಗುತ್ತೆ ನಂಗೆ ಗೊತ್ತಿಲ್ಲ.
ಹ್ಞೂ, ಎಕ್ಸ್ಪೆರಿಮೆಂಟ್ ಮಾಡಿ, ಸ್ಟಾರ್ಟ್.
ಇವಾಗ ಇವಾಗ ಒಳ್ಳೆ ಕೂದಲು ಬಂದಿದೆ ಇವನಿಗೆ. ಇದನ್ನೀಗ ಏನು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ ನೋಡಬೇಕು.
ಇರಲಿ. ಫ್ಲೈಟ್ ಬೈಕ್ ಮಾಡಿದ್ದಲ್ಲ ನೀವು?
ನಮಗೆ ಮಾಡ್ತೀವಿ ನಾವು, ಹುಡುಗರಿಗೆ ಮಾಡಲಿಲ್ಲ, ಅದಕ್ಕೆ ಹೆದರಿಕೆ ಆಗುತ್ತೆ,
ಹಾಂ, ಮತ್ತೆ ಯಾಕೆ ಮಾಡಿ? ನಾನೇ ಫಸ್ಟ್. ಹೀಟ್ ಫೀಲ್ ಆಗ್ತಾ ಉಂಟು.
ಮತ್ತು ಹೀಟ್ ಆಗದೆ.
ಅಬ್ಬೋ ಅಬ್ಬೋ, ಏನಾದರೆ ಅಮ್ಮನೇ ಕಾರಣ.
ಹೌದಾ? ಅದು ಮಾತ್ರ ಇದು ಸ್ಪ್ರೇ ಮಾಡಲಿಕ್ಕಿರುತ್ತೆ ಕಲ್ಸ್ ನಿಲ್ಲಕ್ಕೆ.
ಎಂತ ಹೇರ್ ಸ್ಪ್ರೇ ಅದೆಲ್ಲ ಬೇಡ ಬಿಡಿ.
ಹಾಂ, ಇಲ್ಲದ್ರೆ ನಿಲ್ಲುವುದಿಲ್ಲ, ಹೋಗುತ್ತೆ ಅದು ಮತ್ತೆ.
ಹೌದಾ?
ಹ್ಞೂ ಇಲ್ಲಿ ನೋಡಿ,
ಒಳ್ಳೆ ಕಾಣ್ತದೆ ಹಾಗೆ ಅಲ್ಲ.
ಅವನು ಹೇಳ್ತಾ ಇದ್ದಾನೆ ನಾನು ಗರೀಬ್ ಕಾಣ್ತೀನಿ ಅಮ್ಮ ಅಂದರೆ ಅಂದ್ರೆ ಎಂತ ವಿಕಾರಿ.
ಒಂದಲ್ಲಿ ಟೆಸ್ಟ್ ಆಯ್ತು, ಈಗ ಅಮ್ಮ ಇನ್ನೊಂದು ತಂದಿದ್ದಾರೆ, ಇದರಲ್ಲಿ ಮಾಡಿ ನೋಡ್ತೀನಿ.
ಯಾವುದರಲ್ಲಿ ಆಗುತ್ತೆ ನೋಡೋಣ ಒಳ್ಳೇದು ಅಂತ.
ಒಳ್ಳೆ ಕಾಣ್ತೀನಲ್ಲ?
ಯಾರಿಗೊತ್ತು, ನಿಮಗೆ ಗೊತ್ತು. ಇದು ನಂದು ಐಡಿಯಾ ಅಲ್ಲ, ನನಗೆ ಏನು ಕೂಡ ಹೇಳಬೇಡಿ ನೀವು.
ಏನಾದರೆ ಅಮ್ಮನಿಗೆ ಹೇಳಿ ಆಯ್ತಾ?
ಹೌದು, ಇದು ಒಂದೇ ಐಡಿಯಾ.
ನನ್ನ ಮಗ ನನಗೆ ಗೊತ್ತಾಗುದಿಲ್ಲ ಆದರೆ ಅಮ್ಮ ಹೇಳ್ಬೇಕಲ್ಲ, ಬೇಡ ಮಗ ಅಂತ ಅಂತ.
ಹೌದಾ? ನಾನು ಹೇಳಿದ್ದೀನಿ ಮೊನ್ನೆನೆ, ಅದಕ್ಕೆ ಅವನು ಇಲ್ಲಮ್ಮ ಒಮ್ಮೆ ಮಾಡೋಣ ಮಾಡೋಣ ಅಂತ ಹೇಳಿ ಕುತ್ಕದೆ. ಮತ್ತೆ ಕುಗ್ತಾನೆ ಅವನು.
ಇಲ್ಲ.
ಒಂದು ಆಸೆ ಇರುತ್ತಲ್ಲ, ನೋಡೋಣ ಅಂತೇಳಿ ಅಷ್ಟೆ.
ಹ್ಮ್, ಅದು ಯಾವಾಗಲೂ ಹಾಗೇನೆ ಅಲ್ಲ, ಯಾರ್ದು ಕೂದಲು ಸ್ಟ್ರೇಟ್ ಇರ್ತದೆ ಅವರಿಗೆ ಇದು ಮಾಡಬೇಕು.
ಹ್ಞೂ
ಪಜ್ಜು ಬೈದು ನೋಡಿ ಅಂತೆ, ಫುಲ್ ಕರ್ಲಿ ಕರ್ಲಿ ಉಂಟು, ಅವನಿಗೆ ಸ್ಟ್ರೇಟ್ ಮಾಡಬೇಕು. ನಾನು ಅವನಿಗೆ ಹೇಳ್ತಿದ್ದೆ ಸ್ಟ್ರೇಟ್ ಮಾಡುವಾಗ, ಹೀಗೆ ಆಗ್ತದ ನಿಂದು?
ಅಲ್ಲ, ಅದು ಮನುಷ್ಯರಿಗೆ ಎಷ್ಟು ಏನೇ ಇದ್ರೂ ಆಸೆ ನಿಲ್ಲುವುದಿಲ್ಲಂತೆ ಹಾಗೆ.
ಹ್ಮ್,
ಬಾ.
ಗೊತ್ತಾಗ್ತಾ?
ಹ್ಞೂ
ಅದು ಬೇಡ, ಅದೇ ಯೂಸ್ ಮಾಡಿ ನೀವು.
ಇಲ್ಲ, ಅದು ನನ್ನ ಹತ್ರ ಇದು ಮಾಡಿದೆ.
ಹ್ಞೂ, ನಿಮಗೆ ಹೀರೋ ಫೀಲಿಂಗ್ ಬರ್ತಾ ಉಂಟು. ಅದು ಅವರು ಮಾಡ್ತಾರಲ್ಲ ಮೇಕಪ್ ಎಲ್ಲ.
ಇನ್ನೇನಿಲ್ವ ನಿಮಗೆ? ಹ್ಞೂ
ಒಂದು ಮೇಕಪ್ ಟೀಮ್ ಕೊಡಿ, ಮತ್ತೆ ಒಂದು ಫ್ಯಾನ್ ಎಲ್ಲ ಇಡುವ. ಆಯಾ
ಈಗ ಹೀರೋ ಫೀಲಿಂಗ್ ಬಂತಾ ಹೋಯ್ತಾ?
ಏನು ಮಾಡಿ ಇಟ್ರಿ ಅಮ್ಮ ನೀವು?
ನಾನು ಹೇಳಿದೆ ಸ್ಪ್ರೇ ಮಾಡಬೇಕದು ಕಲ್ಸ್ ಅಂತ.
ಹೌದು, ಹೇರ್ ಫಾಲ್ ಹೇರ್ ಫಾಲ್ ಕಡಿಮೆ ಮಾಡಿ ನಿಮ್ಮದು ಹೊಸ ಹೇರ್ ಬರ್ತದೆ.
ನೋಡಿ
ಯಾವುದಾದ್ರೂ ಬಿಕಾರಿದು ರೋಲ್ ಇದ್ದರೆ ನಂಗೆ ಕೊಡಿ ಆಯ್ತಾ?
ಅದೆಲ್ಲ ಹೋಯ್ತು ನೋಡಿ.
ಮಾಡಿ ಇನ್ನೊಮ್ಮೆ.
ಅದೇ ಮಾಡ್ತಾ ಇರ್ತೀನಿ ಇವತ್ತಾಯ್ತಾ.
Never give up.
ಯಾವುದು? ಆಯಿತು, ನಿಮ್ಮದು ಅಡ್ರೆಸ್ ಕಳಿಸಿ,
ಹೀಗೆ ಚೆನ್ನಾಗಿ ಕಾಣುತ್ತಾ? ಬಲ್ಬ್ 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 ಅಂತ ಹೇಳ್ತಾರೆ
ವಾಟ್ಸಪ್ಪಲ್ಲಿ ಕಳಿಸಿ ನಿಮ್ಮ address.
Volume wise.
Volume wise.
Location ಇಲ್ಲ, location.
My god, spray ಖಾಲಿ ಅಂತೆ.
ಸ್ಪ್ರೇ ಖಾಲಿಯಾ?
ಈಗ ಆಯ್ತಲ್ಲ.
ಹ್ಞೂ ಸ್ಪ್ರೇ ಮಾಡಿದರೆ ಆಗುತ್ತೆ.
ಆವಾಗನೇ ಮಾಡಬೇಕಿತ್ತಲ್ಲಮ್ಮ.
ನಾನು ನಿಮಗೆ ಹೇಳಿದೆ
ಶಾರುಖ್ ಖಾನ್ ಕಾಣ್ತೀನಲ್ಲ. ಇವತ್ತು ಬೇಡ ಬರುದು, ಎಲ್ಲರೂ ಆಟೋಗ್ರಾಫ್ ತಗೊಳ್ಲಿಕ್ಕೆ ಬರುತ್ತಾರೆ ಮತ್ತೆ.
ಎಲ್ಲಿ ಬರೋದು ಬೇಡ.
ಹೊರಗೆ ಹೋಗುದು ಬೇಡ ಇರ್ಬೋದು, ಎಲ್ಲರೂ ಬಂದರೆ ಮತ್ತೆ ಆಟೋಗ್ರಾಫ್ ತಗೊಳ್ಳಿಕ್ಕೆ.
ಹ್ಞೂ
ಎಲ್ಲರೂ ನನ್ನ ಹಿಂದೆ ಕೂಡ ಬೀಳ್ಬೋದು.
ಛೇ ಎಂತ
ಅದೆಲ್ಲ ನಂಗೆ ನನಗೆ ಅದೆಲ್ಲ ಇಷ್ಟ ಇಲ್ಲ ಅಲ್ಲ.
ಹೌದಾ? ನಾಯಿಂದೆ ಬೀಳುತ್ತಾ ನೋಡು ಫಸ್ಟಿಗೆ.
ಶಾರುಖ್ ಖಾನೇ ಕಾಣೋದು ನಾನು ಯಾವಾಗಲೂ.
ಹ್ಞೂ ಶೇ ಇನ್ನೇನು ಇಲ್ವಾ? ಈಚೆ ಬಾ.
ಯಾಕೆ ಗೊತ್ತು?
ಶಾರುಖ್ ಖಾನ್ ಯಾವ ಆ್ಯಂಗಲಲ್ಲಿ ಈ ರೀತಿದ್ದಾರೆ? ಆ
ಹಾಂ, ಎಂತ ಎಂತ ರಾಂಗ್ ಉಂಟು ಅವನಲ್ಲಿ?
ನೀನು ಶಾರುಖ್ ಖಾನ್ಗಿಂತ ಚಂದ ಇದ್ದೀಯಾ, ನನ್ನ ಮಗ ಅಲ್ಲ ನೀನು.
ಹ್ಮ್
ಈಗ ಶಾರುಖ್ ಖಾನ್ ಫ್ಯಾನ್ಸ್ ನನಗೆ ಹೊಡಿತಾರ ಅಂತ.
ಹ್ಮ್ ಹ್ಮ್ ಹ್ಮ್
ನೀವು ಹೇಳಿ, ನಿಮ್ಮ ಮಕ್ಕಳು ನಿಮಗೆ ಎಲ್ಲರಿಗಿಂತ ಚಂದ ಇರಲ್ವಾ? ನಾನು ಹೇಳಿದ್ರಲ್ಲಿ ಏನು ತಪ್ಪುಂಟಾ?
ಇಲ್ಲ, ತಪ್ಪುಂಟು ಸ್ವಲ್ಪ.
ಮತ್ತೆ
ನಾನು ನಾನು ಸ್ವಲ್ಪ ಜಾಸ್ತಿ ಚಂದ ಅಲ್ಲ.
ಎಂತ? ಈಗ ಎಲ್ಲರೂ ನಿನ್ನ ಮುಖಕ್ಕೆ ತೂತು ಹೇಳದಿದ್ರೆ ಸಾಕು ಅಲ್ಲಿ ಕಮೆಂಟ್ ಸೆಕ್ಷನಲ್ಲಿ.
ತೂತು ಯಾಕೆ ಹೇಳ್ತಾರೆ? ರೋಸ್ ಕೊಡ್ತಾರೆ, ರೋಸ್.
ಇಲ್ಲಿಂದ ಸ್ಟ್ರಾ ಹಾಕಿ ನೋಡಿ ಹೀಗೆ ಚೆನ್ನಾಗಿ ಬಂತು ಅವನಿಗೆ ನೋಡಿ.
ಅಲ್ಲ,
ಹಿಂದ್ಗಡೆ ಎಲ್ಲ ಚೆನ್ನಾಗಿ ಕಾಣ್ತಾ ಉಂಟು.
ಗೊಂಪರ್ ಕಪ್ಪೆ ರಾಯ್.
ಕರ್ಲ್ಸ್ ಕರ್ಲ್ಸ್ ನೋಡಿ ಚೆನ್ನಾಗಿ ಬಂತು.
ಖುಷಿ ಆಯ್ತು.
ಅವನು ನೋಡಿ ಇವ ಇವರ ಬಟ್ಟೆ ಹಾಕಿ ಸ್ಟೈಲ್ ಮಾಡ್ತಾ ಇದ್ದಾನೆ. ಏಯ್ ಹಾಂ ಚೆನ್ನಾಗಿ ಕಾಣುತ್ತೆ.
ಒಳ್ಳೆ ಕಾಣ್ತದಲ್ಲ ಅವನಿಗೆ.
ಓಕೆ, ನೆಕ್ಸ್ಟ್ ರಾಯ್ದು ಅವಸ್ಥೆ ಏನಾಯಿತು, ನಾನು ಯಾವ ರೀತಿ ಹೊರಟೆ, ಮಕ್ಕಳು ಯಾವ ರೀತಿ ಹೊರಟರು, ಪಾರ್ಟಿ ಯಾವ ರೀತಿ ನಡೆಯಿತು, ಎಲ್ಲವನ್ನೂ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತಾ ಇರಿ. ಹಾಗೂ ಇವತ್ತಿನ ಈ ವಿಡಿಯೋ ನಿಮಗೆ ಖಂಡಿತ ಯೂಸ್ಫುಲ್ ಆಗಿರ್ಬೋದು ಅಂತೇಳಿ ಎನಿಸ್ತೀನಿ ನಾನು. ವೆಯ್ಟ್ ಮಾಡಿ ನನಗೋಸ್ಕರ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.